ಒಂದು ಒಳ್ಳೆ ಕತೆ ನೋಡ್ತೀರಾ, ಒಳ್ಳೆ ಕಂಟೆಂಟ್ ನೋಡ್ತೀರಾ. ಸೊ ಮೇನ್ ಮ್ಯಾಟ್ರಿಗೆ ಬಂದ್ಬಿಡ್ತೀನಿ. ನಾನು ಫಸ್ಟ್ ಟೈಮ್ ಸಿನಿಮಾ ಮಾಡಿದೆ, ನೀವು ತುಂಬ ಸಪೋರ್ಟ್ ಮಾಡಿದ್ರಿ. ಅದನ್ನ ಉಳಿಸ್ಕೊಳ್ಳೋ ಯೋಗ್ಯತೆ ನನ್ನಲ್ಲಿ ಇರಲಿಲ್ಲ. ಈ ಸೆಕೆಂಡ್ ಟೈಮ್ ಸಿನಿಮಾ ಮಾಡಿದ್ದೀನಿ. ಸೊ ಇವಾಗ ನನಗೇನೋ ಒಂದು ಮಟ್ಟದ ನಂಬಿಕೆ ಇದೆ. ನೀವೇನು ಭರವಸೆ ಇಡ್ತೀರಾ ಅದನ್ನು ಖಂಡಿತ ಉಳಿಸ್ಕೊಳ್ತೀನಿ ಅನ್ನೋ ಭರವಸೆ ನನ್ನಲ್ಲಿದೆ. ಸೊ ಆ ಕಾರಣದಿಂದ ತುಂಬ ಶ್ರದ್ಧೆಯಿಂದ, ಅಂದರೆ ಕತೆ ಮೇಲೆ ಏನು ಎಫರ್ಟ್ ಹಾಕಬೇಕು ಆಸ್ ಎ ರೈಟರ್ ಆಗಿ ಅದನ್ನು ಮಾಡಿ 3 ತಿಂಗಳು ರಿಹರ್ಸಲ್ ಮಾಡಿ, ಇದು ನಾರ್ಮಲ್ ಆಗಿ ಅನ್ಕೊಂಡಿದ್ದು ಚಿಕ್ಕ ಬಜೆಟ್ ಸಿನಿಮಾ ಅಂತಲೇ ಅನ್ಕೊಂಡಿದ್ದು, ಆಲ್ಮೋಸ್ಟ್ ಜಾಸ್ತಿ ಆಯಿತು. ಸೊ ಆದರೆ ನಾನು ಒಂದೇ ಒಂದು ಕಾನ್ಫಿಡೆಂಟ್ ಆಗಿ ಹೇಳ್ತೀನಿ, ನೀವು ನಂಬೋದಾದ್ರೆ. ಯಾಕಂದ್ರೆ ಪ್ರತಿ ಪ್ರೆಸ್ ಮೀಟು ನಮಗೆ ಯಾವಾಗಲೂ ವರ್ಷಕ್ಕೊಂದು 2 ವರ್ಷಕ್ಕೊಂದು ಪ್ರೆಸ್ ಮೀಟು, ನಿಮ್ಗೆ 4 ಪ್ರೆಸ್ ಮೀಟು. ಸೊ ನಾವು ಸುಳ್ಳು ಹೇಳಿದ್ರೆ ನಿಮ್ಗೆ ಈಸಿಯಾಗಿ ಗೊತ್ತಾಗ್ಬಿಡುತ್ತೆ. ಯಾಕಂದ್ರೆ ನಿಮ್ಗೆ ಅಷ್ಟು ಅನುಭವ, ನಮ್ಗೆ ಅಷ್ಟು ಅನುಭವ ಇಲ್ಲ. ನೀವು ಸಿನಿಮಾ ನೋಡಿದ್ರೆ ಮಿನಿಮಮ್ 40ರಿಂದ 50 ಸಲ ನಗ್ತೀರಾ, ಅದಂತೂ ಶೋರ್, ನಾನು ಖಂಡಿತ ಹೇಳ್ತೀನಿ. ಯಾಕಂದ್ರೆ ಅಷ್ಟು ಹೋರಾಟ ಇದೆ, ಅಷ್ಟು ರಿಸರ್ಚ್ ಇದೆ, ಮತ್ತೆ ಪ್ರತಿಯೊಂದು ಕೂಡ ನಾವೇನ್ ಶೂಟ್ ಮಾಡಿದೀವಿ ಅದನ್ನ ಮೊಬೈಲಲ್ಲಿ ಶೂಟ್ ಮಾಡಿ ಜಸ್ಟ್ ಡ್ರೈಯಲ್ಲಿ ನಗ್ತಾರ ಅನ್ನೋ ಒಂದೇ ಒಂದು ಫಾರ್ಮೆಟ್ ಇಟ್ಕೊಂಡು ಸಿನಿಮಾ ಮಾಡಿರೋದು. ನೀವು ಖಂಡಿತ ಇಷ್ಟಪಡ್ತೀರಾ ಅನ್ನೋ ಒಂದು ನಂಬಿಕೆ ಇದೆ. ನಾನು ನೀವು ಇಷ್ಟಪಟ್ಟೆ ಪಡ್ತೀರಾ ಅಂತ ಹೇಳೋಷ್ಟು ಏನಂತಾರೆ, ಅಷ್ಟೊಂದು ದೊಡ್ಡ ಕಾನ್ಫಿಡೆಂಟು, ಅಷ್ಟೊಂದು ದೊಡ್ಡ ಇದಿಲ್ಲ ನನಗೆ. ಸೊ ಆದ್ರೆ ಈಗಿನ ಇದರಲ್ಲಿ ತುಂಬಾ ದೊಡ್ಡ ಮಟ್ಟದ ಕಾಮಿಡಿ ನೀವು ಇದನ್ನ ಎಕ್ಸ್ಪೆಕ್ಟ್ ಮಾಡ್ಬೋದು, ಮತ್ತು ಒಂದು ಒಳ್ಳೆ ಎಮೋಷನ್ ಇರುವಂತ ಸಿನಿಮಾ. ಮತ್ತೆ ನೀವು ಶಾರ್ಟ್ ಫಿಲಮ್ನ ಕಂಪೇರ್ ಮಾಡ್ಬಿಡಿ ಇದಕ್ಕೆ. ನಾವು ಶಾರ್ಟ್ ಫಿಲಮ್ಸ್ನ ಏನ್ ಕಂಟೆಂಟ್ ಇಟ್ಕೊಂಡ್ಬಂದ್ವಿ ಅದಕ್ಕೆ ಲೈಕ್ ಕಂಪೇರ್ ಮಾಡ್ಬಿಡಿ. ಸೊ ಇವತ್ತು ನಮ್ದು ಫಸ್ಟ್ ಪ್ರೆಸ್ ಮೀಟು. ಸೊ ಇಲ್ಲಿ ನಂಗೆ ಕುತ್ಕೊಳ್ಳೋದಕ್ಕೆ ಲೋಕೇಶ್ ಸರ್ ಮೇನ್ ಕಾರಣ. ಯಾಕಂದ್ರೆ ನಾನು ಅವ್ರ ಹತ್ರ ಫಸ್ಟ್ ಮೀಟಿಂಗಲ್ಲಿ ಕೊಟ್ಟಿದ್ದ ಬಜೆಟ್ ಬೇರೆ, ಫೈನಲ್ ಆದ್ಮೇಲೆ ಅದಾಗಿರೋ ಬಜೆಟ್ ಬೇರೆ. ಆದ್ರೂ ಕೂಡ ಅವ್ರು ನಮ್ಗೆ ಅದೇ ಪ್ರೀತಿ ತೋರಿಸಿ ಇಲ್ಲಿ ಕುತ್ಕೊಳ್ಳೋ ಥರ ಮಾಡಿದ್ದಾರೆ. ಫಸ್ಟ್ ಅವ್ರಿಗೆ ನಾನು thanks ಹೇಳಲೇಬೇಕು. Thank you so much Lokesh sir. So ಅದಾಗಿದ ತಕ್ಷಣ ನೀವು ನೋಡಿರ್ಬೋದು ಫುಲ್ ನಮ್ಮ ಟೀಮ್ನ. ಸೊ ನಾರ್ಮಲ್ ಆಗಿ ನಾವು ಶಾರ್ಟ್ ಫಿಲಮ್ಸ್ ಇಟ್ಕೊಂಡು ಮಾಡ್ತಾನೆ ಇರ್ತೀವಿ. ಸೊ ಅದೊಂದು ಅನುಭವ ಹಿರಿತರ ಮೇಲೆ ಟ್ರೈ ಮಾಡಿದ್ದೀವಿ. ನೀವೇನು ಕೇಳಿದ್ರಿ
ಏನ್ ಕಂಟೆಂಟ್ ಮೇಲೆ ಹೋಗುತ್ತೆ ಇದು? ಯಾಕಂದ್ರೆ ಅದಷ್ಟೇ ನೀವು ನೋಡಿದಾಗ ಅನ್ಸಿದ್ದು ಒಂದು ಸಣ್ಣ ಝಲಕು. ಸೊ ಏನ್ ಕಂಟೆಂಟ್ ಕ್ಯಾರಿ ಆಗುತ್ತೆ ಇಡೀ ಸಿನಿಮಾ?
ಸರ್? ಒಂದೇ ಒಂದು ಇನ್ಸಿಡೆಂಟ್ ಹೇಳಿದ್ರೆ, ಆ ಇನ್ಸಿಡೆಂಟ್ ಹೇಳಿದ್ರೆ ನೀವು ಕತೆನ ಕ್ಯಾಶ್ ಮಾಡ್ಬಿಡ್ತೀರ. ಅದೇ ನಾನು ಹೇಳ್ದೆ ನಿಮಗೆ ದಿನಕ್ಕೆ 4 ಪ್ರೆಸ್ ಮೀಟು, ನಮ್ಗೆ ವರ್ಷಕ್ಕೆ ಒಂದೇ ಪ್ರೆಸ್ ಮೀಟು ಅಂತ. ನಿಮಗೆ ತುಂಬ ತಲೆ ಇದೆ ಸರ್, ನಮ್ಗೆ ಅಷ್ಟಿಲ್ಲ.
ನಮಗೂ ಒಂದೇ ಇದೆ ತಲೆ.
ತಲೆ ಒಳಗೆ ಅನುಭವ ಜಾಸ್ತಿ ಇದೆ ಸರ್, ಅನುಭವ ತುಂಬ ದೊಡ್ಡ ಮ್ಯಾಟರ್ ಆಗುತ್ತೆ. ಸೊ ಏನು ಅದೇ ಒಂದು ತಂದೆ ಮಗನ ಎಮೋಷನ್ಸು ತುಂಬ ಚೆನ್ನಾಗಿ ಕ್ಯಾರಿ ಓವರ್ ಮಾಡಿದ್ದೀವಿ. ಅದ್ರ ಜೊತೆಗೆ ನನ್ನ ಟೀಮ್ ಇದೆ, ಪಾಯಲ್, ಕಾರ್ತಿಕ್, sudhakara, ಪಲ್ಲವಿ, ಶ್ರೀಭವ್ಯ, ಗೌರವ್. ಇವ್ರದ್ದು ಹ್ಯೂಮರ್ ನೀವು ನಾರ್ಮಲ್ ಆಗಿ ಲೈಕ್ ಯೂಟ್ಯೂಬ್ಸಲ್ಲೆಲ್ಲ ನೋಡಿರ್ತೀರ. ಸೊ ಕಾಮಿಡಿನೂ ಕೂಡ ತುಂಬ ನ್ಯಾಚುರಲ್ ಕಾಮಿಡಿ ಟ್ರೈ ಮಾಡಿದ್ದೀವಿ, ತುಂಬ ಎಕ್ಸಾಜುರೇಷನ್ಸ್ ಏನೂ ಇರಲ್ಲ.
ಲೈಕ್ ಏನಂದ್ರೆ ಸರ್, ಒಂದೇ ಒಂದು ಎಳೆ ಇಟ್ಕೊಂಡಿದ್ದೀನಿ. ಆ ಎಳೆ
ಬರೀ ಪಂಚಿಂಗ್ಸ್ ಮೇಲೆ ಹೊರಟೋಗುತ್ತೆ ಸಿನಿಮಾ ಅಂತ. ಬರೀ ಪಂಚಿಂಗ್ಸೇ ಕ್ಯಾರಿ ಮಾಡೋದು, ಬರೀ ಪಂಚಿಂಗ್ ಡೈಲಾಗ್ಗಳನ್ನೇ ಇಡೀ ಸಿನಿಮಾ ಕ್ಯಾರಿ ಮಾಡೋದು.
ಇಲ್ಲ ಇಲ್ಲ ಸರ್, ಇಲ್ಲ ಇಲ್ಲ ಸರ್, ಬರೀ ಪಂಚ್ ಅದೇ ಹೇಳ್ತಾ ಇರೋದು ಸರ್. ಆಕ್ಚುಲಿ ಏನಂದ್ರೆ ಶಾರ್ಟ್ ಫಿಲಮ್ನ ನಾವೇನ್ ಮಾಡ್ತೀವಿ, ಡೈಲಾಗ್ಸ್ ಮೇಲೆ ತಗೊಂಡು ಹೋಗ್ತೀವಿ. ನಾರ್ಮಲ್ ಆಗಿ ಸಿನಿಮಾ ಅಂದ್ರೆ ನೀವು ನೋಡಿರ್ಬೋದು, ನಾನು ಲಾಸ್ಟ್ ಫಸ್ಟ್ ನಾನು ಸೋಡಾ ಬುಡ್ಡಿ ಪ್ರೆಸ್ ಮೀಟ್ ಬಂದಾಗ ನಾನು ಈಗಲೂ ಆ ಅನುಭವನ ಮರೆಯೋಕ್ಕಾಗಲ್ಲ. ಯಾಕಂದ್ರೆ ನಂಗೆ ಎಷ್ಟು ಸಪೋರ್ಟ್ ಮಾಡಿದ್ರು ಮೀಡಿಯಾದವರು ಅಂದ್ರೆ ನಾನು ಈಗಲೂ ಅದನ್ನ ನಾನು ಉಳಿಸ್ಕೊಳಕ್ಕಾಗ್ಲಿಲ್ಲ. ನಾನು ಅದನ್ನ ತುಂಬಾ ಕಡೆನೂ ಹೇಳಿದ್ದೀನಿ. ಈ ಸಲ ಒಂದೇ ಒಂದು ಪ್ರಯತ್ನ ಮಾಡ್ತೀನಿ. ಬಟ್ ಏನಂದ್ರೆ ಸಿನಿಮಾಗೆ ಏನ್ ಕತೆ ಬೇಕು ಸರ್, ಅದನ್ನ ಖಂಡಿತ ಇದರಲ್ಲಿ ನಾನು ಟ್ರೈ ಮಾಡಿದ್ದೀನಿ. ನಿಮ್ಗೆ ಒಂದೇ ಒಂದು ಸಣ್ಣ ಇನ್ಸಿಡೆಂಟ್ ಹೇಳ್ತೀನಿ. ಇದಕ್ಕೆ ಒಂದು ಇನ್ಸ್ಪಿರೇಷನ್ ಸುಧಾಮೂರ್ತಿ ಮೇಡಮ್ ಮತ್ತೆ ಜಾಕಿ ಚಾನು. ಇದೊಂದು ಇನ್ಸಿಡೆಂಟ್ಸ್ನ ಇಟ್ಕೊಂಡು ನಾವು ಅಂದ್ರೆ ಮೇನ್ ದುಡ್ಡಿನ ಮೇಲೆ ಇದೊಂದು ಕಂಟೆಂಟ್ ಕತೆನ ಎಳೆ ಮಾಡಿದ್ದೀನಿ. ಸೊ ಜಾಸ್ತಿ ಏನು ಹೇಳಕ್ಕಾಗಲ್ಲ ಸರ್.
ಸುಧಾಮೂರ್ತಿ ಅವರ ಇದು ಬೇರೆ, ಜಾಕಿ ಚಾನ್ ಇದೆ ಬೇರೆ ಅಲ್ರಿ, ಎರಡು ಕಾಂಟ್ರಾಸ್ಟ್ ಇದೆ.
ಇಲ್ಲ, ಅದು ಕಾಂಟ್ರಾಸ್ಟ್ ಸರ್. ಆದ್ರೆ ಜಾಕಿ ಚಾನ್ ಒಂದೇ ಒಂದು ಇನ್ಸಿಡೆಂಟ್ ಹೇಳ್ತೀನಿ. ಅವ್ರು ಏನ್ ಆಸ್ತಿ ಮಾಡಿದ್ರು ಅವ್ನ ಮಗನ್ಗೆ ಹೋಗಕ್ ಬಿಡ್ಲಿಲ್ಲ ಅದು. ಅಂದ್ರೆ ನೀನ್ ಅರ್ನ್ ಮಾಡು, ನೀನ್ ದುಡಿ, ನಾನ್ ಕಷ್ಟಪಟ್ಟು ಮಾಡಿರೋದು. ಸೊ ಅವ್ರ ಆಸ್ತಿನೆಲ್ಲ ಪೂರ್ತಿ ನಾನು ಲೈಕ್ ಏನಂದ್ರೆ ನೀನು ಕೊಡಲ್ಲ, ನಾನು ಸಾಯ್ಬೇಕಾದ್ರೆ ನಾನು ಫುಲ್ ಇದು ಮಾಡ್ಬಿಡ್ತೀನಿ ಅಂತ ಹೇಳಿದ್ರು. ಇದು ಒಂದು ಇನ್ಸಿಡೆಂಟ್. ಮತ್ತು ಸುಧಾಮೂರ್ತಿ ಮೇಡಮ್ ಒಂದ್ಸಲ ನಾನು ಒಂದು ಇಂಟರ್ವ್ಯೂ ಅಲ್ಲಿ ನೋಡಿದ್ದೆ, ನನ್ನ ಮಗನ ನಾನು ಲೈಕ್ ಸಾಕ್ಬೇಕಾದ್ರೆ ಅವ್ನು 1 ರೂಪಾಯಿ ಖರ್ಚು ಮಾಡಿದ್ರು ನನ್ನ ಬುಕ್ಕಲ್ಲಿ ನೋಟ್ ಡೌನ್ ಮಾಡಬೇಕು, 1000 ಕೋಟಿ ಇರೋರು ಅವರು. ಸೊ ದುಡ್ಡಿನ ವ್ಯಾಲ್ಯೂ ಅದು ಮ್ಯಾಟ್ರ್ ಆಗುತ್ತೆ ಅನ್ನೋದು.
ಹೆಣ್ಣು ಇವೆರಡರಲ್ಲೇ ತಗೊಂಡು ಹೋಗ್ತಿದ್ವಿ.
ಹಾಂ
ಸೊ ಅದು ಮತ್ತೆ ಕಂಟಿನ್ಯೂ ಆಗುತ್ತೆ, ಡಬಲ್ ಮೀನಿಂಗ್ ಡೈಲಾಗು, ಎಣ್ಣೆ ಹೆಣ್ಣು ಆ ಥರ.
ಸರ್, ಒಂದೇ ಒಂದು ರಿಕ್ವೆಸ್ಟು, ನಾನು ಡಬಲ್ ಮೀನಿಂಗ್ ಮಾಡೋದೇ ಇಲ್ಲ ಸರ್.
ಅಲ್ಲ, ಮುಂಚೆ ಸ್ಟಾರ್ಟಿಂಗ್ ಫಸ್ಟ್ ಇದರಲ್ಲಿ ಶಾರ್ಟ್ ಫಿಲಮ್ ಅಲ್ಲಿ ಒಂದಷ್ಟು ಇಲ್ಲ ಇಲ್ಲ.
ಇಲ್ಲ ಇಲ್ಲ.
ಇಲ್ಲ ಇಲ್ಲ ಸರ್, ನಾವು ಫ್ಯಾಮಿಲಿ ಕರೆಂಟ್. ಇವಾಗ ನೀವು ಆಕ್ಚುಲಿ ನಾನು JRM ಸ್ಟುಡಿಯೋದಲ್ಲಿ ಒಂದು ಮೀಸೆ ಮತ್ತು ಜಡೆ ಅಂತ ಮಾಡಿದ್ದೆ, ತುಂಬಾ ವೈರಲ್ ಆಗಿತ್ತು. ಅದನ್ನು ಅಷ್ಟೇ, ಅದನ್ನೇ ಲೇಯರ್ ಇಟ್ಕೊಂಡು ಮಾಡಿದ್ವಿ. ಮತ್ತೆ ಇನ್ನೊಂದು ಏನಂದ್ರೆ ಸರ್, ಕರ್ನಾಟಕದಲ್ಲಿ ತುಂಬಾ ಫ್ಯಾಮಿಲೀಸ್ ನಮಗೆ ನಾವು ಒಂದು ಕಂಟೆಂಟ್ ಬಿಟ್ರೆ ನಮ್ದು ಅಟ್ಲೀಸ್ಟ್ ಏನೋ 17 ಅವರ್ಸ್ 18 ಅವರ್ಸ್ ಅಲ್ಲಿ ಮಿಲಿಯನ್ ಕ್ರಾಸ್ ಆಗ್ಬಿಡುತ್ತೆ. ಅದಕ್ಕೆ ಕಾರಣನೇ ಲೈಕ್ ಫ್ಯಾಮಿಲಿ ಆಡಿಯನ್ಸ್. ನಾವೆಲ್ಲೂ ಡಬಲ್ ಮೀನಿಂಗ್ ಅಷ್ಟೇ. ಮತ್ತೆ amrutanjan ಪ್ಯೂರ್ ಸರ್, ಒಂದು ಮಗುವಿಂದ ಹಿಡಿದು ಅಜ್ಜಿ ತನಕ ಬಂದು ನೀವು ಸಿನಿಮಾ ನೋಡ್ಬೋದು, ಅದಂತೂ ಗ್ಯಾರಂಟಿ ನಾನು ಕೊಡ್ತೀನಿ. ನಿಮ್ಗೆ ಎಲ್ಲೂ ವಲ್ಗರ್ ಇರಲ್ಲ, ಎಲ್ಲೂ ರೊಮ್ಯಾನ್ಸ್ ಇರಲ್ಲ, ಅದ್ಭುತವಾದ ಕತೆ ನೋಡ್ತೀರಾ, ಅದಂತೂ ನಾನು ಗ್ಯಾರಂಟಿ ಕೊಡ್ತೀನಿ. ನೀವು ನನ್ ಸರ್, ನಾನು ನಿಮ್ಗೆ ಸಿಕ್ಕೇ ಸಿಗ್ತೀನಿ ಸರ್. ನೀವು ನನ್ಗೆ ಬೈಬೋದು, ನಾನು ಯಾಕಂದ್ರೆ ಬೈಸ್ಕೊಂತೀನಿ, ನೀವು ಮೀಡಿಯಾದವರು.
ಸರ್, ಈಗ ಆಲ್ರೆಡಿ ಶಾರ್ಟ್ ಫಿಲ್ಮ್ ನೋಡಿರೋದ್ರಿಂದ ಮತ್ತೆ amrutanjan ಅದೇ ನೇಮ್ ಇದೆ ಮತ್ತೆ ಅದೇ ಟ್ರೂತ್ ಇದೆ. ಸೊ ನನಗೆ ಎಲ್ಲೋ ಒಂದ್ ಕಡೆ ಇದು ಒಳಗಡೆ ಹೋದಾಗ ಶಾರ್ಟ್ ಫಿಲ್ಮ್ ತರಾನೇ ಅನ್ಸುತ್ತಾ ಅನ್ನೋ ಒಂದು ಭಾವನೆ ಬರ್ತಾ ಇದೆ. ಸೊ ಶಾರ್ಟ್ ಫಿಲ್ಮ್ ತರಾನೇ ಇರುತ್ತಾ, ಶಾರ್ಟ್ ಫಿಲ್ಮ್ ತರಾನೇ ಇರುತ್ತೆ ಅನ್ಕೊಂಡು ಆಡಿಯನ್ಸ್ ಆ ಸಿನಿಮಾಗೆ ಹೋಗ್ಬೇಕಾ? ಅದರ್ವೈಸ್ ಸಿನಿಮಾ ಬೇರೆ, ಶಾರ್ಟ್ ಫಿಲ್ಮ್ ಬೇರೆ. ಇಲ್ಲಿ ನಾನೊಂದು ಕಾಮಿಡಿನ ರೀಲ್ಸ್ ಅಲ್ಲಿ ನೋಡ್ತೀನಿ, ನಗ್ತೀನಿ, ನೆಕ್ಸ್ಟ್ ಪಾಸ್ ಆಗ್ತೀನಿ. ಆದ್ರೆ ಅಲ್ಲಿ ಹಾಗಿರಲ್ಲ ಬಿಗ್ ಸ್ಕ್ರೀನ್ ಅಲ್ಲಿ. ಸೊ ಅದು ಯಾವ ತರ ಪ್ಲಾನ್ ಮಾಡಿದೀರಾ? ಇಲ್ಲಿ ನಿಮ್ದು ಇದನ್ನ ಟೈಟಲ್ ಅನೌನ್ಸ್ಮೆಂಟ್ ಟೀಸರ್ ನೋಡಿದಾಗ ನನಗೆ ಆಸ್ ಯೂಶುವಲ್ ಆ short film ನೋಡಿದಾಗೇನೆ ಅನ್ನಿಸ್ತು. ಸೊ ಅದು ಹೇಗೆ ಅಂತ? ಅದೇ ತರ
ಮೇಡಮ್, ಒಂದೇ ಒಂದು ಏನಂದ್ರೆ, ಲೈಕ್ ಏನಂದ್ರೆ, ಫಸ್ಟ್ ನಾವು amrutanjan ಇಟ್ಕೊಂಡು ಶಾರ್ಟ್ ಫಿಲಮ್ ಮಾಡಿದ್ವಿ. ಸೊ ಅದೇ ನೇಮ್ನ ಕ್ಯಾರಿ ಮಾಡೋಕ್ಕಾಗಿಲ್ಲ. ಬಟ್ ನಾವು NOC try ಮಾಡಿದ್ವಿ, ಸಿಗ್ಲಿಲ್ಲ NOC. ಅದಕ್ಕೆ ಅದನ್ನ ಅಮೃತ್ ಅಂಜನ್ ಅಂತ ಮಾಡಿದೀವಿ ಒಂದು. ಮತ್ತೆ ಇನ್ನೊಂದು ಏನಂದ್ರೆ, short films films like comparison ಮಾಡ್ಕೊಂಡ್ರೆ ಶಾರ್ಟ್ ಫಿಲಮ್ ಕಥೆನೇ ಬೇರೆ ತರ, ಲೈಕ್ ಅದನ್ನ ನರೇಟ್ ಮಾಡೋ ಸ್ಟೈಲ್ ಬೇರೆ ತರ, ಪಂಚ್ಗಳ ಮೇಲೆ ಹೊಟ್ಟೋಗ್ಬಿಡ್ತೀವಿ. ಬಟ್ ಸಿನಿಮಾನು ಅಷ್ಟೇ, ನಿಮ್ಗೆ ಆಲ್ಮೋಸ್ಟ್ ಏನಂದ್ರೆ ನೀವು ನಾರ್ಮಲ್ ಆಗಿ ಶಾರ್ಟ್ ಫಿಲಮ್ಸ್ ಅಲ್ಲಿ ಮಾಡಿರೋ ಎಲ್ಲ ನಮ್ಮ ಟೀಮ್ನ ನೋಡಿದ್ರೆ ನಿಮ್ಗೆ ಲೈಕ್ ಹಂಗ ಅನ್ಸುತ್ತೆ. ಬಟ್ ನಿಮ್ಗೆ ಒಳಗಡೆ ಬಂದ್ರೆ ನೀವು ಸಿನಿಮಾಗೆ ಏನ್ ಎಕ್ಸ್ಪೀರಿಯನ್ಸ್ ಮಾಡ್ತೀರೋ ಆ ತರದ ಕತೆ ಖಂಡಿತ ಇರುತ್ತೆ ಸರ್. ಅಂದ್ರೆ ನೀವು ಪಂಚ್ ಹೋಯ್ತು, ಪಂಚ್ ಆಗಿದ ತಕ್ಷಣ ಒಂದು ಇಂಟರ್ವಲ್, ಅದಾಗಿದ ತಕ್ಷಣ ಒಂದು ಕ್ಲೈಮ್ಯಾಕ್ಸ್, ಆ ಥರ ಇಲ್ಲ. ನಿಮ್ನ ಕ್ಯೂರಿಯಸ್ ಆಗಿ ನಾನು ಕ್ಯೂರಿಯಸ್ ಆಗಿ ತಗೊಂಡು ಹೋಗ್ತೀನಿ ನಾನು. ಅದಂತೂ ನಾನು ಭರವಸೆ ಕೊಡುವಲ್ಲ.
ಸರ್, ಈಗ ಅದರ ಕಂಟಿನ್ಯೂಟಿ ಆಗಿ ಹೇಳ್ತಿದ್ದೀನಿ. ಶಾರ್ಟ್ ಮೂವಿ ಸೋಷಿಯಲ್ ಮೀಡಿಯಾ ನೋಡೋ ವರ್ಗನೇ ಒಂದು ಬೇರೆ ಇರುತ್ತೆ, ಸಿನಿಮಾ ನೋಡೋ ವರ್ಗನೇ ಬೇರೆ ಇರುತ್ತೆ.
ಹೌದು ಹೌದು
ಸೊ ಥಿಯೇಟರ್ ಅಲ್ಲಿ ಇದು ವರ್ಕೌಟ್ ಆಗುತ್ತೆ ಅನ್ನಕ್ಕೆ ಒಂದಿಷ್ಟು ಕಂಟೆಂಟ್ಗಳನ್ನು ನೀವು ಆಡ್ ಆನ್ ಮಾಡಿರ್ತೀರಾ. ಅದು ಯಾವ ತರ ಕಂಟೆಂಟ್ಗಳು?
ಸರ್. ಇಲ್ಲ ಮೇಡಮ್, ನಾವು ಆಕ್ಚುಲಿ ಏನಂದ್ರೆ ಶಾರ್ಟ್ ಫಿಲಮ್ಸ್ ಏನ್ ರೈಟಿಂಗ್ ಪ್ರೋಸೆಸ್ ಮಾಡ್ತಾ ಇದ್ವಿ, ಸೇಮ್ ಅದೇ ಸಿನಿಮಾ ಪ್ರೋಸೆಸ್ ಮಾಡ್ಲಿ. ಇವಾಗ ಉದಾಹರಣೆಗೆ ಒಂದು ಎಕ್ಸಾಂಪಲ್ ಕೊಡ್ತೀನಿ. ನಾನು ಶಾರ್ಟ್ ಫಿಲಮ್ ಒಂದ್ ತಿಂಗಳಲ್ಲಿ ಬರಿತೀನಿ, ಈ ಸಿನಿಮಾನ ನಾವು ಒನ್ ಇಯರ್ ಬರ್ದಿದ್ದೀವಿ ರೈಟಿಂಗ್ಸ್. ಮತ್ತೆ ಇನ್ನೊಂದೇನಂದ್ರೆ, ಲೈಕ್ ಒಂದೊಂದ್ಸಲ ಏನಾಗ್ಬಿಡುತ್ತೆ ಅಂದ್ರೆ, ನಾವು ಮಾಡಿರೋದು ನಮ್ಗೆ ಚೆನ್ನಾಗಿ ಕಾಣಿಸುತ್ತೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ನಾವೇನ್ ಮಾಡ್ತೀವಿ, ಬೇರೆ ಆಡಿಯನ್ಸ್ಗೂ ಪ್ರಿವ್ಯೂ ಮಾಡ್ತೀವಿ. ಇದು ಒಂದ್ಸಲ ಪ್ರಿವ್ಯೂ ಮಾಡಿದ್ದೀನಿ ಇಲ್ಲಿ. ಸೊ ಅವ್ರದ್ದು ಏನಿದೆ, ಅವ್ರು ಏನ್ ಹೇಳ್ತಾರೆ, ಅದನ್ನೆಲ್ಲ ನಾವು ಲೈಕ್ ಅವ್ರದ್ದು ಕೆಲವೊಂದು ಇನ್ಫಾರ್ಮೇಶನ್ಸ್ ತಗೊಂಡಾಗ ತುಂಬಾ ಪಾಸಿಟಿವ್ ಆಗಿ ಸಿಕ್ಕಿದೆ. ನಾವು ಮತ್ತೆ ಇನ್ನೊಂದು ಏನಂದ್ರೆ, ಲೈಕ್ ಸಿನಿಮಾ ಡೇಟ್ ನ ಕನ್ಫರ್ಮ್ ಮಾಡಿ ಒಂದ್ 7 ಡೇಸ್ 5 ಡೇಸ್ ಮುಂಚೆ ನಾವು ಪ್ರಿವ್ಯೂಸ್ ಮಾಡ್ತೀವಿ.
ಸರ್, ನಾನು ಅದೆಲ್ಲ ಕೇಳ್ತಾ ಇರೋದು. ಇವಾಗ ನೀವು ಶಾರ್ಟ್ ಮೂವಿಯಲ್ಲಿ ಒಂದಿಷ್ಟು ಕಾಮಿಡಿ ಹಾಕಿದ್ರೆ ವರ್ಕೌಟ್ ಆಗುತ್ತೆ, ಈ ತರ ಡಬಲ್ ಮೀನಿಂಗ್ ಕೊಟ್ರೆ ವರ್ಕೌಟ್ ಆಗುತ್ತೆ ಅಂತ ಅದನ್ನ ನೋಡೋ ಅಂದ್ರೆ ಅದು ಸ್ಕ್ರಾಲ್ ಮಾಡ್ತಾ ಹೋಗ್ತಾರೆ. ಬಟ್ ಸಿನಿಮಾ ಹಂಗಲ್ಲ, 2.5 ಗಂಟೆ ಕುತ್ಕೊಂಡು ನೋಡ್ಬೇಕು, 2 ಗಂಟೆ ಕುತ್ಕೊಂಡು ನೋಡ್ಬೇಕು.
ಹೌದು,
ಸೊ ಆ ಸಿನಿಮಾನ ಎಲ್ರು ಕೂತು ನೋಡುವಂಗೆ ಹೆಂಗ್ ಮಾಡಿದೀರಾ ಅಂದ್ರೆ ಯಾವ ತರ ಕಂಟೆಂಟ್ ಹಾಕ್ತಿದ್ದೀರಾ ಅಂತ?
ಅದೇ ಮೇಡಮ್, ಒಂದು ತಂದೆ ಮಗಂದು ಎಮೋಷನ್ ಇಟ್ಕೊಂಡು ಮಾಡಿರುವಂತ ಸಿನಿಮಾ, ಅದನ್ನ ಕಾಮಿಡಿಯಾಗಿ ಹೇಳಿದ್ದೀನಿ ಅಷ್ಟೇ. ಮತ್ತೆ ಇನ್ನೊಂದೇನಂದ್ರೆ, ಡಬಲ್ ಮೀನಿಂಗ್ ನಾ ಎಲ್ಲೂ ಟ್ರೈ ಮಾಡಿಲ್ಲ. ಮತ್ತೆ ಇವಾಗ ಉದಾಹರಣೆಗೆ ನಾನು ಶಾರ್ಟ್ ಫಿಲಮ್ ಮಾಡಿದ್ದೀನಿ, ಹಂಗಂತ ಬೇರೆ ಶಾರ್ಟ್ ಫಿಲಮ್ಸು ಬಂದಿದೆ ಮೇಡಮ್. ಅವರೆಲ್ಲ ಬೇರೆ ಬೇರೆ
ಶಾರ್ಟ್ ಮೂವಿ ಬಿಟ್ಬಿಡಿ ಸರ್, ಸಿನಿಮಾದ್ದು ಹೇಳಿ. ಇವಾಗ ಇದಕ್ಕೆ ಯಾವ ತರ ನೀವು ಕಂಟೆಂಟ್ ಆಡ್ ಆನ್ ಮಾಡಿದ್ರಿ? ಹೇಳಿದ್ರಿ ತಂದೆ ಮಗಂದು, ಅದು ಬಿಟ್ಟು ಏನಿದೆ ಈಗ?
ತಂದೆ ಮಗನ್.
ರೊಮ್ಯಾನ್ಸ್ ಇಲ್ಲ ಅಂತ ಹೇಳಿದೀರಾ.
ಬೇಕಾಗಿತ್ತಾ ರೊಮ್ಯಾನ್ಸ್?
ಅಲ್ಲ ಸರ್, ನಾನು ಸಿನಿಮಾ ಮಾಡೋರ ಕೇಳ್ತೀನಿ.
ನೋ ಸರ್, ಹಂಗಂತ ಅಲ್ಲ. ಈಗ ಪಂಚಿಂಗ್ ಮೇಲೆ ಪಂಚಿಂಗ್ ಇದ್ರೆ
ಅಲ್ಲ, ಲೈಕ್ ನಾನೇನ್ ಹೇಳ್ತಾ ಇದ್ದೀನಿ, ಅವ್ರನ್ನ ಹೇಳೋದಕ್ಕೆ ಎಕ್ಸ್ಪ್ಲೇನ್ ಮಾಡಕ್ಕೆ ಬಿಡ್ತಾ ಇಲ್ಲ. ಶಾರ್ಟ್ ಫಿಲಮ್, ಇವಾಗ ನಾವು ಶಾರ್ಟ್ ಫಿಲಮ್ ಇಂದ ಬಂದಿರೋದು.
ಸರ್, ಏ ಪ್ರಶ್ನೆ ಕೇಳಿದ್ರೆ ಉತ್ತರ ಕೊಡ್ತೀನಿ.
ಹೌದು ಸರ್, ಅದು ಬಿಡ್ತಾ ಇಲ್ಲ ಸರ್.
ನೀವು ಮತ್ತೆ ಎಂಟ್ರಿ ಆಗಬೇಡಿ, ನಿಮ್ಮ ಸರ್ದಿ ಬರುತ್ತೆ,
ಅದನ್ನೇ ಸರ್ ನಾನು ಹೇಳ್ತಾ ಇರೋದು.
ಅಲ್ಲ, ನಾವು ಡೈರೆಕ್ಟ್.
ನಿಮ್ಮ ಸರ್ದಿ.
ಸೊ amrutanjan short film ಇಂದಾನೆ ನಮ್ಮ ಜೀವನ ಸ್ಟಾರ್ಟ್ ಆಗಿದ್ದು ಅಕ್ಟೋಬರ್ 8, 2020 ಅಲ್ಲ ಸರ್. ಸೊ ಇವತ್ತು amrutanjan cinema ಮಾಡಿದೀವಿ. ಈ ಸಿನಿಮಾಯಿಂದ ಮತ್ತೆ ನಮ್ದು ಸಿನಿಮಾ ಜರ್ನಿ ಸ್ಟಾರ್ಟ್ ಆಗುತ್ತೆ 100% ಅಂತ ನಾವು ಕಾನ್ಫಿಡೆನ್ಸ್ ಇಂದ ಹೇಳ್ತೀವಿ. ಸೊ ಅಂದ್ರೆ ಸಿನಿಮಾ ರಿಲೀಸ್ಗೂ ಮುಂಚೆ ಜಾಸ್ತಿ ಮಾತಾಡೋಕೆ ಬೇಡ ಅಂತ ಅನ್ಸುತ್ತೆ, ಸಿನಿಮಾ ರಿಲೀಸ್ ಆದ್ಮೇಲೆ ಮಾತಾಡೋಣ ಅಂತ.
ಇದು ಫಸ್ಟ್ ಫಿಲಮ್ ನಿಮ್ದು?
ಇಲ್ಲ ಇಲ್ಲ ಸರ್.
ಯಾವ್ದು ಬರೋದು?
ಸರ್, ಫಸ್ಟ್ ಸಿನಿಮಾ ಬಂದು ಲವ್ ಬರ್ಡ್ಸ್ ಅಂತ ಡಾಲಿ ಕೃಷ್ಣ ಅವ್ರ ಜೊತೆ ಮಾಡಿದೆ. ಅದಾದ್ಮೇಲೆ ಆರಾಮ್ ಅರವಿಂದ್ ಸ್ವಾಮಿ ಮಾಡಿದೆ. ಅದಾದ್ಮೇಲೆ ರಾಯಲ್ ಮಾಡಿದೆ ದಿನಕರ್ ತೂಗುದೀಪ್ ಅವ್ರದ್ದು. ಸೊ ಅದಾದ್ಮೇಲೆ ಇವಾಗ ಶೂಟಿಂಗ್ ನಡೀತಾ ಇದೆ ಸರ್. ಅಜಯ್ ರಾವ್ ಅವ್ರದ್ದು ಫ್ಯಾಮಿಲಿ ಮ್ಯಾನ್ ಮಾಡಿದೆ, ರಕ್ಕಸ ಪರದೊಳಲ್ಲಿ ಮಾಡಿದೆ, ಅದಾದ್ಮೇಲೆ ಬ್ರ್ಯಾಟ್ ಮಾಡಿದೆ ಸರ್. ಇವಾಗ ಪ್ರೆಸೆಂಟ್ಲಿ ಬೀರ್ಬಲ್ 2 ನಡೀತಾ ಇದೆ ಸರ್. ಅದಾದ್ಮೇಲೆ ಸೂಪರ್ ಸರ್.
ಫುಲ್ ಬಿಸಿ ಇದ್ದೀರಾ?
Busiest actor.
ಇಲ್ಲ ಸರ್, ಇನ್ನೊಂದು ಸುಖೀಭವ ಅಂತ ಮಾಡಿದೆ. ಇದು ಇನ್ನು amrutanjan ಸಿನಿಮಾ ಇವಾಗ.
ಮತ್ತೆ ಶುರು ಆಗುತ್ತೆ ಅಂತ ಹೇಳ್ತಿದ್ದೀರಾ ಆಲ್ರೆಡಿ.
ಯಾವುದು ಸರ್?
ಈಗ ಹೇಳಿದ್ರಲ್ಲ.
ಸಿನಿಮಾ ಜರ್ನಿ ಅಂದ್ರೆ ಓಕೆ ಮೇಡಮ್, ಅಂದ್ರೆ ಸಿನಿಮಾ ಅವಕಾಶಗಳು ಸಿಗ್ತಾ ಇದೆ. ನಾವು ಅನ್ಕೊಂಡಿರುವಂತ ಅವಕಾಶಗಳು, ನಾವು ಆಸೆ ಪಟ್ಟಂತ ಸಿನಿಮಾಗಳು ಮಾಡ್ಬೇಕಾಗಿರೋ ಒಂದು ಆಸೆ ಬರುತ್ತಲ್ಲ. ಇವಾಗ ನಾವು ಎಲ್ಲೇ ಹೋದ್ರು ಅಂದ್ರೆ ಈಗ ನಮ್ಗೆ ಅವಕಾಶ ಕೊಡ್ತಾರೆ, ಸಪೋರ್ಟಿಂಗ್ ಕ್ಯಾರೆಕ್ಟರ್ ಕೊಡ್ತಾರೆ, ಮಾಡ್ತೀವಿ, ಎಲ್ಲ ಬರ್ತೀವಿ. ಬಟ್ ನಮ್ಮ ಒಳಗಡೆ ಒಂದು ಇರುತ್ತಲ್ವ, ನಾವು ಈ ತರ ಸಿನಿಮಾ ಮಾಡ್ಬೇಕು, ಸೊ ನಾವು ಆಸೆ ಪಟ್ಟಂತ ಸಿನಿಮಾ ಮಾಡ್ಬೇಕು. ಸೊ ನಮ್ಗೊಂದು ಕತೆ ಇರುತ್ತೆ, ನಾವು ಅದನ್ನ ನಾಲ್ಕು ಜನ ಹತ್ರ ಹೋಗಿ ಹೇಳಿದಾಗ ಅವ್ರಿಗೆ ನನ್ನ ಮೇಲೆ ಕಾನ್ಫಿಡೆನ್ಸ್ ಬರಬೇಕು, ಮಾಡ್ತಾರಪ್ಪ ಇವರು ಅನ್ನೋದು. ಸೊ ಆ ಕಾನ್ಫಿಡೆನ್ಸ್ ಬರಕ್ಕೆ ನಮ್ಗೆ amrutanjan ಸಿನಿಮಾ ಹೆಲ್ಪ್ ಆಗುತ್ತೆ.
ಇದಾದ್ಮೇಲೆ ಲೀಡ್ ಆಗಿ ಬರುತ್ತೆ ಅಂತ ಅವ್ನ ಕಾನ್ಫಿಡೆನ್ಸ್ ಬರುತ್ತೆ.
ಕತೆ ಬರ್ದಿದ್ದೀರಾ?
ಅಲ್ಲಲ್ಲ, ನಾವೇ ಕತೆ ಬರ್ಬೇಕು ಅಂತಲ್ಲ ಸರ್, ಕತೆ ಯಾರು ಬಂದು ಹೇಳ್ತಾರಲ್ವಾ, ಸೊ ಅವ್ರ ಕತೆ ಬಂದು ಹೇಳ್ದಾಗ ನಮ್ಗೆ ನಾವು ಒಬ್ರ ಹತ್ರ ಹೋಗ್ಬಿಟ್ಟು ಕೇಳಿದ್ರೆ ಇವಾಗ ಯಾರು ಪ್ರೊಡ್ಯೂಸ್ ಮಾಡಲ್ಲ 100%, ಯಾಕೆಂದ್ರೆ ಟ್ರೈ ಮಾಡ್ತಾ ಇದ್ದೀನಿ.
ಅಲ್ಲ, ಅದೇ ಇದಾದ್ಮೇಲೆ ಲೀಡ್ ಆಗಿ ಬರುತ್ತೆ 100%.
ಅಲ್ಲ, ಆಲ್ರೆಡಿ ಮಾಡಿದೀನಿ ಸರ್ ರಿಲೀಸ್ಗೆ ಪ್ಲಾನ್ ನೋಡು. ಅಯ್ಯೋ, ವಿಜಯಾನಂದ್ ಅಂತ ಡೈರೆಕ್ಟ್ರು, ನಾಗೇಂದ್ರ ಪ್ರಸಾದ್ ಅವ್ರ ತಮ್ಮ, ಅವ್ರ ಡೈರೆಕ್ಷನ್ ಅಲ್ಲಿ.
ಅದಕ್ಕೆ ಗೌರವಾನ್ವಿತ.
ಸರ್, ಇದು ತಂದೆ ಮಗ ಎಮೋಷನ್ ಅಂದ್ರಲ್ಲ, ಸೊ ನಿಮ್ ಮೂರು ಜನದಲ್ಲಿ ಯಾರ ತಂದೆದು ಎಮೋಷನ್ ಇದೆ?
ಹಾ ಸರ್, ಆಬ್ವಿಯಸ್ಲಿ ಹೀರೋ ತಂದೆಗೆ ಬರ್ತದೆ ಸರ್. ಈಗ ನಾ sudhakara ಅವ್ರ ತಂದೆ.
ಯಾರು ಯಾರು ಯಾರು? ಸೊ ಇವಾಗ ಡೈರೆಕ್ಟರ್ ಅಂದ್ರೆ ತಂದೆ ಎಮೋಷನ್ ಇರ್ತದೆ ಅಂತ. ನೀವು ಶಾರ್ಟ್ಸ್ ಫಿಲಿಮ್ ಅಲ್ಲೂ ಮಾಡಿದೀರಾ ಎಮೋಷನ್, ಬಟ್ ಎಮೋಷನ್ ಸೀನ್ ಮಾಡಿದೀರಾ, ಬಟ್ ಅದು ನೋಡೋಕೆ ನಗೋ ಥರನೇ ಇರ್ತದೆ.
ಹಾಂ ಸರ್.
ಇವಾಗ ಫಾರ್ ಎಕ್ಸಾಂಪಲ್ ನೀವು ಭವ್ಯ ಅವರು ಒಂದು ಶಾರ್ಟ್ ಮೂವಿಯಲ್ಲಿ ಮದುವೆ ಮಾಡ್ಕೊಂಡ್ ಬರ್ತೀರಾ, ಅದರಲ್ಲಿ ತಂದೆ ತಾಯಿಗೆ ನಮಸ್ಕಾರ ಮಾಡೋ ಅಂದಾಗ ಅವ್ರು ದೂರ ಎಲ್ಲ ಹೇಳ್ತೀನಿ, ಫೋಟೋ ಇಟ್ಕೊಂಡೆ ಅವ್ರು ನಮಸ್ಕಾರ ಮಾಡ್ಕೊಂತಾರೆ.
ಹಾಂ ಹಾಂ ಸರ್, ಅದು ಎಮೋಷನ್ ಅಲ್ಲ.
ಸೊ ಅದು ನಗೋ ಥರ ಐತೆ ಎಮೋಷನ್, ನಿಮ್ಗೆ ಎಮೋಷನ್, ನಿಮ್ ತಂದೆಗೆ ಎಮೋಷನ್, ಬಟ್ ನೋಡೋರ್ಗೆ ನಗೋ ಥರ ಇತ್ತು.
ಹಾಂ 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 ಇಲ್ಲ ಇಲ್ಲ ಸರ್.
ಸೊ ಈ ಮೂವಿನೂ ಹಂಗೇನಾ ಎಮೋಷನ್?
ಸರ್ ನೀವು ಆ ಎಮೋಷನ್, ಅದು ಕಾಮಿಡಿ ಎಮೋಷನ್, ಕಾಮಿಡಿ ಆಗಿ ಮಾಡಿರೋದು ಅದು. ಸೊ ನೀವು ನಮ್ದು ಲೋ ಬಜೆಟ್ ಗೃಹ ಪ್ರವೇಶದಲ್ಲಿ ಕ್ಲೈಮ್ಯಾಕ್ಸ್ ಸೀನ್ ನೋಡಿದ್ರೆ ಅದು ಬೇರೆ ತರ ಎಮೋಷನ್ ಬರುತ್ತೆ. ಅದು ಬರೀ ಆ ಅಜ್ಜಿದೊಂದು ಎಮೋಷನ್ ಸೀನ್ಗೆ ಎಷ್ಟು ಜನ ಕಮೆಂಟ್ ಮಾಡಿದ್ದಾರೆ ಅಂದ್ರೆ, ಆಮೇಲೆ ಎಂಡ್ ಅಲ್ಲಿ ಕ್ಲೈಮ್ಯಾಕ್ಸ್ ಸೀನ್ ಅಳೋದೊಂದು ಸೀನ್ ಇದೆ, ಆ ಸೀನ್ಗೆ ಎಷ್ಟು ಜನ ಹತ್ತಿದ್ದಾರೆ, ಹತ್ಬಿಟ್ಟು ನಮ್ಗೆ ಮೆಸೇಜ್ ಮಾಡಿದ್ದಾರೆ, ಕಮೆಂಟ್ ಮಾಡಿದ್ದಾರೆ ಅಂದ್ರೆ, ಸರ್ ಗೊತ್ತು. ಆಕ್ಚುಲಿ ಬರೀ 18 ಅವರ್ಸ್ಗೆ 1 ಮಿಲಿಯನ್ ಹೋಗಿತ್ತು ಅದು ಲೋ ಬಜೆಟ್ ಪ್ರವೇಶ. ಬರೀ ಮ್ಯಾಕ್ಸಿಮಮ್ ಕಮೆಂಟ್ಸ್ ಕ್ಲೈಮ್ಯಾಕ್ಸ್ ಅಲ್ಲಿ ಎಮೋಷನ್ ಸೀನ್ಗೆ ಬಂದಿತ್ತು.
ಅಲ್ಲ, ಈ ಸಿನಿಮಾದಲ್ಲಿ ಎಮೋಷನ್ ರಿಯಲ್ ಎಮೋಷನ್ ಇದೆ.
ಖಂಡಿತವಾಗ್ಲೂ ಇದೆ ಸರ್.
ಸರ್, ನಿಮ್ ಕಣ್ ತುಂಬಿಕೊಳ್ಳುತ್ತೆ, ನಾನ್ ಕಾನ್ಫಿಡೆನ್ಸ್.
ಅದರಲ್ಲೂ ಮಲ್ಲು ಕ್ಯಾರೆಕ್ಟರ್.
ನೀವು ಮಲಯಾಳ ಮಿಕ್ಸ್ ಕನ್ನಡ ಮಾತಾಡಿ.
ಇಲ್ಲ ಇಲ್ಲ ಸರ್, ಇಲ್ಲ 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 ಮೇಡಮ್.
ಇದು ನಿಮ್ ಪ್ರಮೋಷನ್.
ಅದು ಅಂದ್ರೆ ಸ್ಪಾಟ್ ಅಲ್ಲಿ ಅದು ಮಾಡ್ತಾ, ಅಂದ್ರೆ ಏನು ಅನ್ಕೊಂಡು ಹೋಗಿರ್ಲಿಲ್ಲ, ಸ್ಪಾಟ್ ಅಲ್ಲಿ ಅದು ಮಾಡ್ತಾ ಹಿಂಗೆ ಮಾಡೋಣ ಅಂತ ಮಾಡಿದಷ್ಟೇ. ನಾರ್ಮಲ್ ಆಗಿ ಹಾಸ್ಪಿಟಲ್ಗಳಲ್ಲಿ ನರ್ಸು ಡಾಕ್ಟರ್ ಆ ಥರ ಇರ್ತಾರಲ್ಲ,
ಕೇರಳ ಮಲಯಾಳಂ.
ತಮಿಳು ಮಿಕ್ಸ್ ಇದೆ ಸರ್, ನನ್ಗೆ ಅಷ್ಟು ಕಾನ್ಫಿಡೆಂಟ್ ಆಗಿ ಬರಲ್ಲ.
ತುಂಬಾ ಜನ ನರ್ಸನ್ ಭೇಟಿ ಮಾಡಿದ್ದೀರಾ.
ಸರ್.
ಟೀಮ್ ಮೆಂಬರ್ಸ್ ನಾವು ನಮ್ಮ ಸಿನಿಮಾದಲ್ಲಿ ಎಮೋಷನ್ಸ್ ಇದೆ, ಕಾಮಿಡಿ ಇದೆ, ಲವ್ ಇದೆ ಅಂತ ಎಷ್ಟು ಹೇಳಿದ್ರು ಯಾರ ಜನ ನಾವ್ ಹೇಳ್ತೀವಿ ಅಂತ ಬಂದು ಥಿಯೇಟರ್ ಬಂದು ಸಿನಿಮಾ ನೋಡಲ್ಲ ಅಂತ ನಾನು ಅನ್ಕೊಂಡಿದೀನಿ. ಒಂದ್ಸರಿ ಬಂದು ನೋಡಿದ್ರೆ 100% ಎಂಟರ್ಟೈನ್ಮೆಂಟ್ ನಮ್ಮ ಸಿನಿಮಾದಲ್ಲಿದೆ. ಅಂಡ್ ನೀವು ನೋಡಿದ ತಕ್ಷಣ ನಿಮ್ಗೆ ಇಷ್ಟ ಆಗಿ ನೀವು ಒಂದಷ್ಟು ಜನಕ್ಕೆ ರೆಫರ್ ಮಾಡ್ತೀರಾ that cinema ನೋಡ್ಬೇಕು ಅಂತ. ಅವಾಗಲೇ ಜನ ಬಂದ್ಬಿಟ್ಟು ಸಿನಿಮಾ ನೋಡೋದು ಅಂತ ನನ್ಗೆ ಅನ್ಸುತ್ತೆ. ಅಂಡ್ ನಾವೆಲ್ಲ ಆಲ್ಮೋಸ್ಟ್ ಒಂದೇ ಟೈಮಲ್ಲಿ ನಮ್ಮ ಕರಿಯರ್ನೆಲ್ಲ ಸ್ಟಾರ್ಟ್ ಮಾಡಿದ್ದು. ನಮ್ಗೆ ಸಿಕ್ಕಿದಂತಹ 20 ಮಿನಿಟ್ಸ್ ಅಲ್ಲಿ ನಾವು ಯೂಟ್ಯೂಬ್ ಅಲ್ಲಿ ಹೊಟ್ಟೆ ಹುಣ್ಣಾಗಷ್ಟು ನಗ್ಸಿದೀವಿ. ಸೊ ನಮ್ಗೆ 2.5 ಗಂಟೆ ಟೈಮ್ ಸಿಕ್ಕಿದೆ, ಎಷ್ಟು ಮಟ್ಟಿಗೆ ನಗ್ಸಿರ್ತೀವಿ ಅಂತ ನೀವು ಇಮ್ಯಾಜಿನ್ ಮಾಡ್ಕೊಬೋದು. ಅಂಡ್ ನಮ್ಮ ಈ ಪ್ರಯತ್ನಕ್ಕೆ ಈ ಸಿನಿಮಾ ಮಾಡಿದೀವಲ್ವಾ, ಈ ಸಿನಿಮಾ ನಿಮ್ಗೆ ಜನಕ್ಕೆ ರೀಚ್ ಮಾಡಿಸೋಷ್ಟು ಲೈಕ್ ಜವಾಬ್ದಾರಿನ ನೀವು ತಗೋಬೇಕು ಅಂತ ನಾನು ರಿಕ್ವೆಸ್ಟ್ ಮಾಡ್ಕೋತೀನಿ. And Amrutanjan cinema October almost November ಅಲ್ಲಿ ಬರ್ತಾ ಇದೆ. ದಯವಿಟ್ಟು ಜನಕ್ಕೆ ರೀಚ್ ಮಾಡಿಸಿ ಅಂಡ್ ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ ಹೇಗಿದೆ ಅಂತ ಹೇಳಿ. Thank you so much.
ನಿಮ್ಮ ಪಾತ್ರ ಏನಾಗಿದೆ?
ನಾವು ಆಬ್ವಿಯಸ್ಲಿ ನಾವಿಬ್ರು husband and wife character play ಮಾಡ್ತಾ ಇದೀವಿ. ಅಂಡ್ ಯೂಟ್ಯೂಬಲ್ಲಿ ನೀವು ಏನು ನೋಡಿದ್ದೀರಾ ಟಾಮ್ ಅಂಡ್ ಜೆರಿ, ಲೈಕ್ ಅದೇ ತರ ಎಕ್ಸ್ಟೆಂಡೆಡ್ ವರ್ಷನ್ ಅಂತಾನೆ ಹೇಳ್ಬೋದು.
ಅಂದ್ರೆ ಸಿನಿಮಾಗೆ ಯಾವ ತರ ಬೇಕೋ ಆ ತರ ಎಕ್ಸ್ಪ್ಲೋರ್ ಮಾಡಿ ಎಲಾಬ್ರೇಟ್ ಮಾಡಿರೋ ಸೀನ್ಗಳನ್ನ.
ನಿಮ್ಮ ಪರಿಚಯ ಮಾಡ್ಕೊಳ್ಳಿ ಮೊದಲು.
ಹೆಸರು
ನನ್ನ ಹೆಸರು ಶ್ರೀ ಭವ್ಯ ಅಂತ.
ಓಕೆ.
ಬೇಕು, ಒಂದು ಬೆಸ್ಟ್ ಟ್ರೈಲರ್ ಇರಬೇಕು, ಒಂದು ಸಾಂಗ್ಸ್ ಏನೋ. ಸೊ ನಮಗಿದ್ದಿದ್ದು ಬೆಸ್ಟ್ ರೆಕಗ್ನೇಷನ್ ಅಂದ್ರೆ ಎಲ್ಲೇ ಹೋದ್ರು Amrutanjan ಟೀಮ್, Amrutanjan ಟೀಮ್ ಅಂತಾನೆ ಮಾತಾಡ್ಸೋ. ಇಂಡಿವಿಜುವಲ್ ಆಗಿ sudhakara ಅಂತನೋ ಇಲ್ಲ ಪಾಯಲ್ ಅಂತನೋ ಗೌರವ್ ಅಂತನೋ ಮಾತಾಡ್ಸೋದ್ಕಿಂತ ಜಾಸ್ತಿ ನೀವು Amrutanjan short film team ಅವರಲ್ವಾ ಅಂತಾನೆ ಮಾತಾಡ್ಸೋದು. ಸೊ ಆ ಟೈಟ್ಲ್ ಇಟ್ಕೊಂಡು ಬಂದ್ರೆ ನಮ್ಗೊಂದು ಪ್ಲಸ್ ಆಗ್ಬೋದು ಅನ್ನೋ ಒಂದೇ ಒಂದು ರೀಸನ್ಗೆ Amrutanjan ಅಂತ ನಾವು ಟೈಟ್ಲು ತಗೊಂಡ್ ಮಾಡ್ಕೊಂಡಿದ್ದು. ಅದು NOC ಸಿಗದೆ ರೀಸನ್ಗೋಸ್ಕರ ಅದನ್ನ ಸ್ವಲ್ಪ ಚೇಂಜಸ್ ಮಾಡ್ಕೊಂಡಿದೀವಿ. ಅದು ಬಿಟ್ರೆ ಅವಾಗ್ಲೇ ನೀವು ಕೇಳ್ದಂಗೆ ಶಾರ್ಟ್ ಫಿಲಮ್ ಜಸ್ಟ್ ಒಂದು ಕಾಮಿಡಿ ಪಂಚಸ್ ಮೇಲೆ ಒಂದು 10 ಮಿನಿಟ್ಸ್ ಇಲ್ಲ 12 ಮಿನಿಟ್ಸ್ ಡ್ಯೂರೇಷನ್ ಅಲ್ಲಿ ಮುಗ್ದೋಗೋದು. ಬಟ್ ಒಂದು ಸಿನಿಮಾ ಅಂತ ಬಂದಾಗ ಅದಕ್ಕೆ ಒಂದು ಎಮೋಷನ್ಸ್ ಇರಬೇಕು, ಬೇರೆ ಬೇರೆ ರೀತಿಯ ಎಲ್ಲಾ ತರ ಸೀನ್ಸ್ಗಳು ಬೇಕು. ಸೊ ನಮ್ಮ Amrutanjan ಸಿನಿಮಾದಲ್ಲಿ ಒಂದು ಕಾಮಿಡಿ ಜೊತೆಯಲ್ಲಿ ಒಂದು ಫಾದರ್ ಸೆಂಟಿಮೆಂಟ್ ಆಗ್ಬೋದು, ಒಂದು ಚಿಕ್ಕ ಲವ್ ಸ್ಟೋರಿ ಆಗ್ಬೋದು, ಒಂದು ಫ್ರೆಂಡ್ಶಿಪ್ ಬಗ್ಗೆ ಆಗ್ಬೋದು, ಇದನ್ನೆಲ್ಲ ಬೇಸ್ ಮಾಡಿ ಓವರ್ ಆಲ್ ಒಂದು ಸಿನಿಮಾ ಥಿಯೇಟ್ರಿಕಲ್ ಎಕ್ಸ್ಪೀರಿಯನ್ಸ್ ಏನೇನು ಬೇಕೋ ಅಷ್ಟನ್ನು ಪ್ಲೇಸ್ ಮಾಡಿ ಒಂದು ಸಿನಿಮಾ ಮಾಡಿದೀವಿ. ಸೊ ನೀವು ನೋಡಿದ್ರೆ ಬೇರೆ ಲ್ಯಾಂಗ್ವೇಜ್ ಅಲ್ಲಿ ಆಗಿ ಈಗ ತೆಲುಗು ತಗೊಂಡ್ರೆ ನೀವು ಚಾಯ್ ಬಿಸ್ಕೆಟ್ ಟೀಮ್ ಯೂಟ್ಯೂಬ್ ಚಾನಲ್ ಅವರೆಲ್ಲ ಶಾರ್ಟ್ ಫಿಲಮ್ ಇಂದ ಸ್ಟಾರ್ಟ್ ಮಾಡಿದ್ದು, ಕಲರ್ ಫೋಟೋ ಅಂತ ಸಿನಿಮಾ ಮಾಡಿ ನ್ಯಾಷನಲ್ ಅವಾರ್ಡ್ ತಗೊಂಡ್ರು. ಅದು ಬಿಟ್ರೆ ತಮಿಳಿಗೆ ಬಂದ್ರೆ ನೀವು ಪ್ರದೀಪ್ ರಂಗರಾಜನ್ ಕೇಳಿರ್ತೀರ ಇವಾಗ, ಸೊ ಮೋಸ್ಟ್ ಟ್ರೆಂಡಿಂಗ್ ಆಕ್ಟರ್ ಅಲ್ಲಿ ಅವರು ಅಷ್ಟೇ ಆಪ್ ಲಾಕ್ ಅಂತ ಒಂದು ಶಾರ್ಟ್ ಫಿಲಮ್ ಮಾಡಿದ್ದು, ಅದನ್ನೇ ಅವರು ಲವ್ ಟುಡೇ ಅಂತ ಸಿನಿಮಾ ಮಾಡಿದ್ದು. ಸೊ ಅಲ್ಲೆಲ್ಲ ಶಾರ್ಟ್ ಫಿಲಮ್ಸ್ ಇಂದ ಬಂದು ದೊಡ್ಡ ಮಟ್ಟಕ್ಕೆ ಇವತ್ತು ಸಿನಿಮಾದಲ್ಲಿ ಹೆಸರು ಮಾಡ್ತಾ ಇದ್ದಾರೆ. ಸೊ ನಾವು ಸಿನಿಮಾ ಕನ್ಸ್ ಕಟ್ಕೊಂಡೇ ಬಂದಿದ್ದು, ಬಟ್ ನಮ್ಗೆ ಅವಕಾಶಗಳು ಕಮ್ಮಿ ಇದ್ರಿಂದ ಶಾರ್ಟ್ ಫಿಲಮ್ಸ್ ಥ್ರೂ ನಮ್ಮ ಬೆಸ್ಟ್ ಏನು ಮಾಡ್ಬೋದು ಅದನ್ನ ಮಾಡಿ ನಾವು ಪ್ರೂವ್ ಮಾಡ್ಕೊಂಡು ಈಗ ಅದನ್ನ ಸಿನಿಮಾ ಮಾಡಿದೀವಿ. ಸೊ ಹೋಪ್ ನಾನು ಏನ್ ರಿಕ್ವೆಸ್ಟ್ ಮಾಡ್ಕೊಂತೀನಿ ಅಂದ್ರೆ, ಈ ಸಿನಿಮಾ ನಾವು ಸೋಲ್ತೀವೋ ಗೆಲ್ತೀವೋ, ಬಟ್ ಇಲ್ಲಿ ಒಂದು 10-15 ಜನ ಈ ಸಿನಿಮಾದಿಂದ ನಿಮ್ಗೆ ಬೆಸ್ಟ್ ಒಂದಷ್ಟು ಒಳ್ಳೆ ಆಕ್ಟರ್ಸ್ ಸಿಗ್ತಾರೆ, ಒಂದಷ್ಟು ಒಳ್ಳೆ ಟೆಕ್ನಿಷಿಯನ್ಸ್ ಸಿಗ್ತಾರೆ. ಇನ್ನು 10-15 ವರ್ಷ, ಒಂದು 20 ವರ್ಷ ಕನ್ನಡ ಇಂಡಸ್ಟ್ರಿಲಿ ಉಳ್ಕೊಳೋಂತ ಟೆಕ್ನಿಷಿಯನ್ಸ್, ಆರ್ಟಿಸ್ಟ್ಗಳು ಸಿಗ್ತಾರೆ. ಸೊ ಅದು ಅಷ್ಟಂದ್ರೂ ಕಾನ್ಫಿಡೆಂಟ್ ಆಗಿ ಹೇಳ್ಬೋದು. ಇವಾಗ ಸುಮನ್ ಸರ್ ಇರ್ಬೋದು, ಜಸ್ಟ್ ಕ್ಯಾಮ್ರಾಮನ್ ಎಲ್ಲ, ಇವರು ಡೈರೆಕ್ಟ್ರೆ, ಇವ್ರ ಶಾರ್ಟ್ ಫಿಲಮ್ಸ್ ಕೂಡ 10 ಮಿಲಿಯನ್ 20 ಮಿಲಿಯನ್ ನೋಡಿದೆ. ಅದನ್ನ ತೆಲುಗು ಡಬ್ ಮಾಡಿದ್ದಾರೆ, ತೆಲುಗುನಲ್ಲಿ ಕೂಡ 10ರಿಂದ 15 ಮಿಲಿಯನ್ ನೋಡಿದೆ. ಸೊ PRK productions ಅಲ್ಲಿ ಫಸ್ಟ್ ಶಾರ್ಟ್ ಫಿಲಮ್ ಇವ್ರದೇ ಇರೋದು, my name is Raju ಅಂತ ಜಸ್ಟ್ ಒಂದು ಪೆನ್ನ ಕ್ಯಾರೆಕ್ಟರ್ ಮಾಡ್ಕೊಂಡು ಒಂದು ಶಾರ್ಟ್ ಫಿಲಮ್ ಮಾಡಿದ್ದಾರೆ. ಅದು ಬಿಟ್ಟು ಈ amrutanjan short film ಅಲ್ಲಿ ಸಿನಿಮಾದಲ್ಲಿ ಯಾರ್ಯಾರು ಅಸಿಸ್ಟೆಂಟ್ ಡೈರೆಕ್ಟರ್ಸ್, ಅಸೋಸಿಯೇಟ್ ಡೈರೆಕ್ಟರ್ಸ್ ಇದ್ರು, ಸಿನಿಮಾ ಆದ್ಮೇಲೆ ಶೂಟ್ ಎಲ್ಲ ಮುಗ್ದ್ಮೇಲೆ ಅವ್ರು ಹೋಗಿ ಏನ್ ಶಾರ್ಟ್ ಫಿಲಮ್ಸ್ ಮಾಡಿದಾರಲ್ಲ, ಅವ್ರು ಮಾಡಿರೋ ಕಂಟೆಂಟ್ಸ್ ಕೂಡ 10 ಮಿಲಿಯನ್ ವರೆಗೂ ಹೋಗಿರೋ ಡೈರೆಕ್ಟರ್ಸ್, ರೈಟರ್ಸ್. ಇವಾಗ ಅವ್ರ ಡೈರೆಕ್ಟರ್ಸ್, ಅವಾಗ ಅಸಿಸ್ಟೆಂಟ್ ಡೈರೆಕ್ಟರ್. ಸೊ ನಾನು ಹೇಳೋದೇನು ಅಂದ್ರೆ, ಒಂದು ಟೆಕ್ನಿಕಲಿ ಸ್ಟ್ರಾಂಗ್ ಇರುವಂತ ಒಂದು ಟೀಮು, ಒಳ್ಳೆ ಆರ್ಟಿಸ್ಟ್ಗಳಿರುವಂತ ಟೀಮು, ಹಾರ್ಡ್ ವರ್ಕ್ ಮಾಡಿದೀವಿ, ತಿಂಗಳಗಟ್ಲೆ ರಿಹರ್ಸಲ್ಸ್ ಮಾಡಿದೀವಿ. ಅದ್ರ ಜೊತೆಲಿ ಪ್ರೊಡ್ಯೂಸರು ಸಿನಿಮಾಗೆ ಏನೇನ್ ಬೇಕೋ ಅಷ್ಟನ್ನು ನಮ್ಗೆ ಕೊಟ್ಟಿದ್ದಾರೆ. ಒಂದೊಳ್ಳೆ ಸಿನಿಮಾ ಮಾಡಿದೀವಿ. ನೀವು ಸಿನಿಮಾದಿಂದ ಎದ್ದು ಬರ್ಬೇಕಾದ್ರೆ ಪರವಾಗಿಲ್ಲಪ್ಪ, ಹುಡುಗರು ಚೆನ್ನಾಗಿ ಸಿನಿಮಾ ಮಾಡಿದ್ದಾರೆ, ಇವ್ರಿಗೆ ಇನ್ನೊಂದು ಅವಕಾಶ ಕೊಟ್ರೆ ಇನ್ನೂ ದೊಡ್ಡ ದೊಡ್ಡ ಸಿನಿಮಾಗಳು ಒಳ್ಳೊಳ್ಳೆ ರೀತಿಯಲ್ಲಿ ಮಾಡ್ತಾರೆ ಅಂತ ನಿಮ್ಗೊಂದು ಕಾನ್ಫಿಡೆಂಟ್ ಇರುತ್ತೆ. ಸೊ ಇಷ್ಟು ಹೇಳಕ್ ಇಷ್ಟಪಡ್ತೀನಿ. Thank you so much.
ನಿಮ್ಮ Character age ಏನು ಸಿನಿಮಾದಲ್ಲಿ?
Sir,
character age ಏನು ಸಿನಿಮಾದಲ್ಲಿ?
character age students sir, student
ಹಾಂ, ಅಲ್ಲ, ನಿಮ್ಮ ಏಜ್ ಏನು? ನಿಮ್ಮ ತಂದೆ ಪಾತ್ರ ತಾನೆ?
ಯಾರು?
ತಂದೆ ಕ್ಯಾರೆಕ್ಟರ್ ತಾನೆ ಸಿನಿಮಾದಲ್ಲಿ?
ಏನ್ ಹೇಳಿ.
ಇಲ್ಲ ಇಲ್ಲ, ಮಾಡ್ಲಿ ಮೇಡಮ್. ಅವರು ಮನ್ಸಿಂದ ಆಚೆ ಬಂದ್ಮೇಲೆ sudhakarಗೆ ಆಕ್ಟಿಂಗ್ ಬರುತ್ತೋ ಬರಲ್ವೋ ಅಂತ ಅವ್ರು ಹೇಳಿ. ಅವರು ಮಾಡಿಲ್ಲ ಅಂದ್ರೆ ಇನ್ನೊಂದ್ಸಲಿ ಇನ್ನೊಂದ್ ಸ್ವಲ್ಪ ಪ್ರಿಪ್ರೇಷನ್ಸ್ ಮಾಡ್ಕೊಂಡು ನೆಕ್ಸ್ಟ್ ಸಿನಿಮಾದಲ್ಲಿ ಬೆಟರ್ ಆಗಿ ಮಾಡ್ತೀನಿ.
ಮನ್ಸಿಂದ ಅಂತ ಹೇಳಿದ್ರಿ, ನೀವು ಮನ್ಸಿಂದಾನೇ ಮಾಡಿದಿರ ರಿವ್ಯೂ?
ನಾನು ಮನ್ಸಿಂದನೇ ಹೇಳಿ, ಅದು ಬೇಡ ಇವಾಗ ಅದ್ರ ಬಗ್ಗೆ ಮಾತಾಡೋದು.
ಇಲ್ಲ ಇಲ್ಲ, ಹೇಳಿ. ನೀವು ಒಂದು ಸಿನಿಮಾನ ರಿವ್ಯೂ ಮಾಡಿದೀರಾ, ಸೊ ಈಗ ನೀವೇ ಸಿನಿಮಾ ಮಾಡ್ತಿದ್ದೀರಾ.
ಹಾ, ಈ ಸಿನಿಮಾ ಮೇಡಮ್, ನಾನು ಇಂಡಿವಿಜುವಲ್ ಆಗಿ ನಿಮ್ ಜೊತೆ ಯಾವತ್ತಾದ್ರೂ ಇಂಟರ್ವ್ಯೂ ಮಾಡಿದಾಗ ಅದು ನನ್ನ ಪರ್ಸನಲ್ ಥಿಂಗು. ನಾನ್ ಅಂದ್ರೆ ನಾನು ಇಂಡಿವಿಜುವಲ್ ಆಗಿ ಮಾಡಿರೋದು ಅದು.
ಪರ್ಸನಲ್ ಥಿಂಗ್ ಹೇಗಾಗುತ್ತೆ ಸರ್? ನೀವು ಸಿನಿಮಾ ಮಾಡಿದಾದ್ಮೇಲೆ ಪರ್ಸನಲ್ ಥಿಂಗ್ ಆಗಲ್ಲ, ಅದನ್ನ ಫೇಸ್ ಮಾಡಿ.
ಓಕೆ ಓಕೆ, ನಾನು ಇಂಡಿವಿಜುವಲ್ ಆಗಿ ಕೇಳಿ ಕೇಳಿ ಆಯ್ತು. ಇಂಡಿವಿಜುವಲ್ ಆಗಿ ನಿಮ್ಗೆ ಯಾವಾದ್ರೂ ಇಂಟರ್ವ್ಯೂನೋ ಇಲ್ಲ ಅಂದ್ರೆ ಒನ್ ಆನ್ ಒನ್ ಕಾನ್ವರ್ಸೇಷನ್ ನೀವು ಕೇಳಿದಾಗ ಅದ್ರ ಬಗ್ಗೆ ಡೆಫಿನೆಟ್ಲಿ ಆನ್ಸರ್ ಮಾಡ್ತೀನಿ. ಏನು ಏನು ಹಿಂದೆ ಮುಂದೆ ಹೇಳಲ್ಲ. ಬಟ್ ಇದು ಒಂದು ಸಿನಿಮಾ, ಇಡೀ ಫುಲ್ ಟೀಮ್ದು.
ನೋ, ಹಿಂದೆ ಮುಂದೆ ಹೇಳೋದೇನ್ ಬೇಕಾಗಿಲ್ಲ, ಯಾಕಂದ್ರೆ ನಾವೇನ್ ಹೇಳ್ತಿಲ್ಲ, ಇದು ನಿಮ್ ಸಿನಿಮಾ ನೀವು ಸಿನಿಮಾ ಮಾಡ್ತಿದ್ದೀರಾ ಅಂದಾಗ ಒಂದು ವರ್ಗ ಕಾಯ್ಕೊಂಡು ಕೂತಿದೆ, ಹೇಗ್ ಮಾಡಿರ್ತಾನೆ sudhakara ಅಂತ ನಾವು ನೋಡೋಣ.
ಹಾ, ಇಲ್ಲ, ನಮ್ ಇಷ್ಟಪಡೋ ಒಂದು ವರ್ಗನೂ ಇದೆ ಬಿಡಿ ಮೇಡಮ್, ಅವ್ರು ನೋಡ್ತಾರೆ.
ಯಾಕಂದ್ರೆ ಓಕೆ, ನೋಡ್ಬೋದು, ಬಟ್ ಇನ್ನೊಂದು ವರ್ಗ ಹೇಗ್ ಮಾಡಿರ್ತಾರೆ ನೋಡೋದು, ಅದು ಮೈನ್ ಇಂಪಾರ್ಟೆಂಟ್ ಆಗುತ್ತೆ. ಸೊ ಅದನ್ನ ಫೇಸ್ ಮಾಡೋಕ್ ಯಾವ ತರ ಸಿದ್ಧ ಆಗಿದ್ದೀರಾ ಅಂತ.
ಎರಡು ವರ್ಗದವ್ರು ಸೇರಿದ್ರೇನೆ ಸಿನಿಮಾ ಸಕ್ಸಸ್ ಆಗುತ್ತಲ್ವಾ?
1 to 1 ಬೇಡ. ಇರ್ಲಿ ಇರ್ಲಿ.
ನಿಮ್ಮ ವ್ಯೂ ಅಲ್ಲಿ ಹೇಳಿ ಅಂತ.
ನೋಡ್ಲಿ ಮೇಡಮ್, ನೋಡ್ಬಿಟ್ಟು ಅವ್ರು ಕೊಡ್ಲಿ ಆ ರಿವ್ಯೂ, ಆಮೇಲೆ ಮಾತಾಡ.
ನೀವೇ ರಿವ್ಯೂ ಮಾಡ್ತೀರಾ ನಿಮ್ ಸಿನಿಮಾನ?
ಯಾರು
ನೀವೇ ರಿವ್ಯೂ ಮಾಡ್ತೀರಾ ನಿಮ್ ಸಿನಿಮಾನ? ಮಾಡಿದ್ರ ಆಲ್ರೆಡಿ
ರಿವ್ಯೂ ಹೆಂಗ್ ಮಾಡೋದು? ನಮ್ ಸಿನಿಮಾನ ಹೆಂಗ್ ರಿವ್ಯೂ ಮಾಡಕ್ಕಾಗತ್ತೆ?
ಗೊತ್ತಾಗುತ್ತಲ್ಲ ಸರ್, ಬೇರೆ ಸಿನಿಮಾಗಳನ್ನ ರಿವ್ಯೂ ಮಾಡ್ತಾರೆ.
ಅದೇ ಬೇರೆ ಬೇರೆ ನಮಗ್ ಮಾಡಿದ್ರೆ ತಾನೇ ರಿವ್ಯೂ.
ಹೌದು, ನೀವು ನಿಮ್ ಸಿನಿಮಾ ರಿವ್ಯೂ ಮಾಡ್ಕೋಬಹುದು. ಕೂತ್ ನೋಡಿದಾಗ ಇಲ್ಲ ಇದು ಚೆನ್ನಾಗಿಲ್ಲ ಅದು ಚೆನ್ನಾಗಿಲ್ಲ ಅಂತ ಹೇಳ್ಬೋದಲ್ವಾ ಸರ್?
ಸರಿ ಮೇಡಮ್, ಆಯ್ತು, ಸಿನಿಮಾ ರಿಲೀಸ್ ಆದ್ಮೇಲೆ ಮಾತಾಡೋಣ, ರಿವ್ಯೂನು ಮಾಡ್ತೀನಿ.
ಖಂಡಿತ ಮಾಡಿ ಸರ್. ನೀವು ನಿಲ್ಲಿಸ್ಬಿಟ್ಟಿದ್ದೀರಲ್ಲ.
ಸರಿ,
ಅದಕ್ಕೆ ಹೇಳ್ತಿದ್ದೀನಿ ಮಾಡಿ ಅಂತ.
ಅಲ್ಲ, ಇದರಲ್ಲಿ
ನಿಲ್ಸೋ ತರ ಮಾಡಿದೀರಾ.
ನಾವು ಮಾಡಿಲ್ಲ ಸರ್, ಕಂಟಿನ್ಯೂ.
ಅಲ್ಲ sudhakara, ಇದರಲ್ಲಿ ವೇನ್ ಸ್ಟೋರ್ ಸೆಟಪ್ ಎಲ್ಲ ಬರುತ್ತಾ?
ಸರ್ sir ಕೇಳಿಸ್ತಾ ಇದೆ.
ವೇನ್ ಸ್ಟೋರ್ ಸೆಟಪ್ ಎಲ್ಲ ಬರುತ್ತಾ? Vane store, MRP vane store setup ಎಲ್ಲ ಬರುತ್ತಾ?
ಇದ್ರಲ್ಲಿ ಏನು ಅಷ್ಟೊಂದಿರಲ್ಲ ಸರ್, ಸ್ವಲ್ಪ.
ಇರುತ್ತೆ.
ನನಗೆ ಸಿನಿ ಲೋಕ ಪರಿಚಯ ಆಗಿದೆ ಶಾರ್ಟ್ ಫಿಲಮ್ ಮೂಲಕ. ನೀವೇ ನಮ್ಮ ಸೇತುವೆ, ಪಾಯಲ್ ಚಂಗಪ್ಪ.
ಪಾಯಲ್ ಚೆಂಗಪ್ಪ.
ಸೊ ನನಗೆ ಸಿನಿ ಲೋಕ ಪರಿಚಯ ಆಗಿದೆ ಶಾರ್ಟ್ ಫಿಲಮ್ ಮೂಲಕ. ನಿಮಗೆ ಫಸ್ಟ್ thank you ಹೇಳಬೇಕು, ಯಾಕಂದರೆ ಯೂಟ್ಯೂಬ್ ಎಲ್ಲರೂ ನೋಡ್ತಿರಲಿಲ್ಲ ಆವಾಗ. ಇನ್ಸ್ಟಾ ತುಂಬ ಟ್ರೆಂಡು, ಫೇಸ್ಬುಕ್ಕು ಎಲ್ಲ ಇತ್ತು. ಸೊ ಮನೆ ಮಾತಾಗಂಗೆ ಆಗಿದ್ದು ನಿಮ್ಮಿಂದ. ಸೊ ಈ ಸೋಷಿಯಲ್ ಮೀಡಿಯಾ ಟ್ರಾಲ್ ಪೇಜಿಂದನೇ ಎಲ್ಲರ ಮನೆ ರೀಚ್ ಆಗಂಗಾಗಿದ್ದು. ಸೊ ನನ್ನ ಫಸ್ಟ್ ಶಾರ್ಟ್ ಫಿಲಮೇ ಅಷ್ಟು ಅನ್ಎಕ್ಸ್ಪೆಕ್ಟೆಡ್ ರೆಸ್ಪಾನ್ಸ್ ಇದ್ದಾಗ ತುಂಬ ಖುಷಿ ಆಯಿತು, ಊಹೆನೇ ಮಾಡ್ಕೊಂಡಿರ್ಲಿಲ್ಲ. ಹೀಗೆ ಕೆಲವೊಂದು ಶಾರ್ಟ್ ಫಿಲಮ್ ಮಾಡ್ತಾ ಮಾಡ್ತಾ ಕಮೆಂಟ್ಸ್ ಬರೋಕ್ಕೆ ಸ್ಟಾರ್ಟ್ ಆಯಿತು, ನೀವು ಇದೇ ತಂಡ ಸಿನಿಮಾ ಮಾಡಿ ಅಂತ. ಅದು ನೋಡಿದಾಗ ಖುಷಿ ಆಗ್ತಿತ್ತು. ಒಂದು 20 minutes 15 minutes short ಫಿಲಮ್ಗೆ ಇಷ್ಟೊಂದು ಪ್ರೀತಿ ಸಿಗ್ತಿದೆ ಅಂದಾಗ ಸಿನಿಮಾಗೆ ಹೆಂಗಿರ್ಬೋದು ಅಂತ ಒಂದು ಆಸೆ ಇತ್ತು. ಆ ಡ್ರೀಮ್ ಇವತ್ತು ನಿಜ ಆಗಿದೆ. Thank you ಹೇಳಕ್ಕೆ ಇಷ್ಟಪಡ್ತೀನಿ ಡೈರೆಕ್ಟರ್ ಸರ್ ಮೋಹಿತ್ ಸರ್ಗೆ. ಯಾಕಂದರೆ ಹೊಸ ಹುಡುಗಿರ್ ಪರವಾಗಿಲ್ಲ, ಹೊಸ ಹುಡುಗರಾದ್ರೂ ಪರವಾಗಿಲ್ಲ, ಇವ್ರ ಹತ್ರನೇ ಮಾಡಿಸ್ತೀನಿ ಅಂತ ನಮ್ಮ ಮೇಲೆ ನಂಬಿಕೆ ಇಟ್ಕೊಂಡಿದ್ದಕ್ಕೆ thank you so much sir. And ಹಾಗೆ producer sir Lokesh sir, Vijay sir, director ಮೇಲೆ ನಂಬಿಕೆ ಇಟ್ಕೊಂಡು, ಕತೆ ಮೇಲೆ ನಂಬಿಕೆ ಇಟ್ಕೊಂಡು, ಹೊಸ ಹುಡುಗರಾದ್ರೂ ಪರವಾಗಿಲ್ಲ, ಎಲ್ಲರೂ ಸ್ಟಾರ್ನ ಪ್ರಿಫರ್ ಮಾಡ್ತಾರೆ, ಬಟ್ ಹೊಸ ಹುಡುಗರಾದ್ರೂ ಪರವಾಗಿಲ್ಲ ಅಂತ ಪ್ರೊಡ್ಯೂಸ್ ಮಾಡಿದ್ದಕ್ಕೆ ಅಂದ್ಕೊಂಡಿರೋ ಬಜೆಟ್ಗಿಂತ ಜಾಸ್ತಿ ದುಡ್ಡಾಗಿದೆ. ಸೊ ಅದಕ್ಕೆ ಡಬಲ್ ಗಟ್ಸ್ ಬೇಕು. Thank you so much Lokesh sir, Vijay sir and Suman sir, thank you so much. ಪ್ರತಿಯೊಬ್ಬರನ್ನು ತುಂಬ ಚೆನ್ನಾಗಿ ತೋರಿಸೋ ಪ್ರಯತ್ನ ಮಾಡಿದ್ದಾರೆ. ಆ್ಯಂಡ್ ಪ್ರತಿಯೊಬ್ಬರು ಇಲ್ಲಿ ಕೂತ್ಕೊಂಡಿರೋರು ತುಂಬ ಪ್ಯಾಷನೇಟ್ ಆಗಿ ಜೆನ್ಯೂನ್ ಆಗಿ ಕೆಲಸ ಮಾಡಿದ್ದೀವಿ. ರಿಸಲ್ಟ್ಸ್ ಬರುತ್ತೆ ಇನ್ನು ಆದಷ್ಟು. ಎಷ್ಟೇ ನಾವು ಹಾರ್ಡ್ ವರ್ಕ್ ಮಾಡಿದ್ರು ಫೈನಲ್ ರಿಸಲ್ಟ್ಸ್ ನಿಮ್ಮ ಕಡೆಯಿಂದಲೇ ಬರಬೇಕು. ಸೊ ಅದೇನು ಪ್ರೀತಿ ಸಪೋರ್ಟ್ ಮಾಡಿದ್ರಿ ಅದೇ ಮುಂದೆನೂ ಇರಲಿ ಅಂತ ಕೇಳ್ಕೊತೀನಿ.
ಈ ಪಾತ್ರದ ಬಗ್ಗೆ.
ಪಾತ್ರದ ಬಗ್ಗೆ ಶಾರ್ಟ್ ಫಿಲಮಲ್ಲಿ ಪಂಚ್ ವೈಸ್ ಹೋಗ್ಬಿಡುತ್ತೆ. ನಂದೆಲ್ಲ ಫುಲ್ ಆಕ್ಟಿವ್, ಬೇರೆ ಬೇರೆ ಕ್ಯಾರೆಕ್ಟರ್ ಹೆಸರಲ್ಲಿ, ಮತ್ತೆ ತುಂಬ ಹೈಪರ್ ಆಕ್ಟಿವ್ ಆಗಿ ಮಾಡಿದ್ದೀನಿ. ಇದು ಸಿನಿಮಾ ಆಗಿರೋದ್ರಿಂದ ಅದೇ ಫಾರ್ಮೆಟಲ್ಲಿ ನಾವು ವರ್ಕ್ ಮಾಡೋಕ್ಕಾಗಲ್ಲ. ಸೊ ಇದರಲ್ಲೊಂದು ಎಮೋಷನ್, ಜಾಯ್, ಫ್ಯಾಮಿಲಿ, ಫ್ರೆಂಡ್ಸ್ ಎಲ್ಲ ಇನ್ವಾಲ್ವ್ ಆಗಿರುತ್ತೆ. ಸೊ ಇದರಲ್ಲಿ ನಾನು ಅದರ ಹೈಪರ್ ಆಕ್ಟಿವ್ ಥರ ಕಾಣಿಸ್ಕೊಳ್ಳದೆ ಇರ್ಬೋದು, ಬಟ್ ಒಂದು ಪೊಸೆಸಿವ್ ಹುಡುಗಿ ಆಗಿರ್ತೀನಿ. ಸ್ವಲ್ಪ ಅಲ್ಲ, ಸ್ವಲ್ಪ ಜಾಸ್ತಿನೇ ಪೊಸೆಸಿವ್ ಹುಡುಗಿ ಆಗಿರ್ತೀನಿ. ಅದೇ ಥರ ನಂದು ಹೆಸರುಗಳು, ನನ್ನ ಪಾತ್ರ ಹೆಸರುಗಳೆಲ್ಲ ಬೇರೆ ಬೇರೆ ಥರನೇ ನಾನು ಮಾಡ್ಕೊಂಬಂದಿದ್ದೆ. ಸೊ ಇದರಲ್ಲೂ ಒಂದು ಎಕ್ಸ್ಪೆಕ್ಟ್ ಮಾಡ್ಬೋದು ಡಿಫ್ರೆಂಟ್ ಹೆಸರನ್ನ. ಯಾ, ಅಷ್ಟೇ.
ಏನು ಹೆಸರು?
ಅದೇ
ಎಕ್ಸ್ಪೆಕ್ಟ್ ಮಾಡ್ಬೋದು ಸರ್. ಊರ್ಮಿ ಆರಾಧನಾ ಅಂತ.
ಉರ್ಮಿ ಆರಾಧನಾ ಅಲಿಯಾಸ್ ಉರಿ ಅಂತ.
ಊರಿ ಅಂತ ಎಲ್ಲ ವಿಚಿತ್ರ ಹೆಸರೇ.
ಸಿನಿಮಾದಲ್ಲಿ ಸ್ಟೂಡೆಂಟ್ ನೀವು?
ಹಾಂ ಸರ್, ಸ್ಟೂಡೆಂಟ್.
ಚೆನ್ನಾಗಿ ಮಾಡಿದ್ದೀರಿ. ಬಂದಿರೆಲ್ಲ ಮಾಧ್ಯಮ ಮಿತ್ರರಿಗೆ thank you so much. ಅದೇ ಎಲ್ಲರೂ ಎಲ್ಲ ಹೇಳಿದ್ರು, ಇನ್ನು ನಾನು ಹೇಳ್ಬೇಕು ಗೊತ್ತಾಗ್ತಿಲ್ಲ. ಅದೇ ಡೈರೆಕ್ಟ್ರ್ ಫಸ್ಟ್ ಸಿನಿಮಾ ಸೋಡಾ ಬಡ್ಡಿ ಸೋಲ್ತು, ಇದು ಚೆನ್ನಾಗಿ ಆಗುತ್ತೆ ಅಂದರು. ಅಂದರೆ ನಾನು ಹೇಳ್ತೀನಿ, ಫಸ್ಟ್ ಲವ್ ಫೇಲ್ಯೂರ್ ಆದರೆ ಎಲ್ಲೋ ಬೆಸ್ಟ್ ಲವ್ ಸ್ಟಾರ್ಟ್ ಆಗುತ್ತೆ ಅಂತ. ಸೊ ಇದು ಏನು ಸೋಡಾ ಬಡ್ಡಿ ಫಸ್ಟ್ ಲವ್ ಫ್ಲಾಪ್ ಆಯಿತು, ಇದು ಬೆಸ್ಟ್ ಫಿಲಮ್ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಸೊ ಡೆಫಿನೆಟಾಗಿ ಫಿಲಮಲ್ಲಿ ಅಂದರೆ ಶಾರ್ಟ್ ಫಿಲಮಲ್ಲಿ ಯೂಶಲಿ ನಾವು 90%, 90-95% ಕಾಮಿಡಿನೇ ಮಾಡಿದ್ರಿ. ಬಟ್ ಸಿನಿಮಾ ಅಂತ ಬಂದಾಗ ಮೇಡಮ್ ಅವರು ಅಂದಂಗೆ ಸ್ವಲ್ಪ ಅಂದರೆ ಎಮೋಷನ್ನು, ರೊಮ್ಯಾನ್ಸು, ಆ್ಯಕ್ಷನ್ನು ಇರಬೇಕು ಅಂತ. ಸೊ ಅದರಲ್ಲಿ ನಮ್ಮದ್ರಲ್ಲಿ ಕಾಮಿಡಿ, ಆರ್ಗಾನಿಕ್ ಕಾಮಿಡಿ ಇದೆ. ಆ್ಯಂಡ್ ಒಳ್ಳೆ ಆರ್ಗಾನಿಕ್, ಇಲ್ಲ ಇಲ್ಲ, ಆರ್ಗಾನಿಕ್ ಕಾಮಿಡಿ ಅಂದರೆ ಸರ್ ನ್ಯಾಚುರಲ್ ಕಾಮಿಡಿ, ಹೊಸ ಪದಗಳು.
ಆರ್ಗಾನಿಕ್ ಏನು ಆರ್ಗಾನಿಕ್?
ಅಲ್ಲ, ನಮ್ ಯೂಟ್ಯೂಬ್ ಅಲ್ವಾ ಸರ್, ಆರ್ಗಾನಿಕ್ ವ್ಯೂಸ್ ವ್ಯೂಸ್ ಅಂತ ಯೋಚನೆ ಮಾಡಿ ಅವ್ನು ಅದನ್ನ ಹಂಗೆ ಮಿಕ್ಸ್ ಮಾಡಿ.
ಆ ಒಂದು ಸಣ್ಣ ಚೇಸಿಂಗ್ ಸೀಕ್ವೆನ್ಸ್ ಅಂದರೆ ಆ್ಯಕ್ಷನು ಇದೆ, ಸಣ್ಣದಾಗಿದೆ, ಆಮೇಲೆ ಎಮೋಷನ್ ಇದೆ. ಒಂದು ಒಳ್ಳೆ ತಂದೆ ಮಗಂದು, ನಮ್ಮ ಡೈರೆಕ್ಟರ್ ಸರ್ ಅಂದಂಗೆ ತಂದೆ ಮಗನ ಎಮೋಷನ್ನು ಇಂಟರ್ವಲಲ್ಲಿ ಬರುತ್ತೆ. 100% ಅಂದರೆ ಒಂದು 10 ಜನ ನೋಡ್ತಾ ಇದ್ರೆ ಒಂದು 7-8 ಜನ ಆದರೂ ಕಣ್ಣೀರು ಹಾಕ್ತಾರೆ ಇಂಟರ್ವಲ್ಗೆ. ಆ್ಯಂಡ್ ಕ್ಲೈಮ್ಯಾಕ್ಸ್ ಒಂದೊಳ್ಳೆ ಅಂದರೆ ಎಮೋಷನಲ್ ಆಗ್ತಾ ಫೈನಲ್ ಆಗೆಲ್ಲ ನಕ್ಕೊಂಡು ಬರೋ ಅಂಥ ಕ್ಲೈಮ್ಯಾಕ್ಸ್ ಸೂಪರ್ ಆಗಿರುತ್ತೆ.
ಏನಾಗುತ್ತೆ ಕ್ಲೈಮ್ಯಾಕ್ಸ್ ಅಲ್ಲಿ?
ನಗು ಬರುತ್ತೆ sir. End, the end, the end ಅಂತ ಬರುತ್ತೆ.
ನಿಮ್ಮ ಕ್ಯಾರೆಕ್ಟರ್ ಹೆಸರೇನು?
ಏನಣ್ಣ ಅಲ್ಲ ಸರಿ,
ಹೆಸರು ಮರ್ತೋಗ್ಬಿಟ್ಟವ್ನೆ.
ಏನು ಹೆಸರು ಅಂದರೆ ಏನಣ್ಣ ಮಾಸ್ಟರ್?
ಕುಡ್ಕ.
ಕುಡ್ಕ ಸರ್. ಅಲ್ಲಣ್ಣ, ಹಂಗಲ್ಲ, ಅಲ್ಟಿ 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 ಅಂತ ಸರ್, ಸಾರಿ.
ಹಾ, ಅಳ್ತಿ ಅಳ್ತಿ.
ಯಾವ ಶೂಟ್ ಆಗಿದ್ದೀವಿ?
ಆಯ್ತು ಸರ್, 1 ಇಯರ್ ಬ್ಯಾಕ್ ಶೂಟ್ ಮುಗಿಸಿದ್ರಿ ಸರ್, ಮರ್ತೋಗ್ಬಿಟ್ಟಿದ್ದೀನಿ.
ನಿಮ್ಮ ಕ್ಯಾರೆಕ್ಟರ್ ಯಾವ ಥರ ಬರುತ್ತೆ ಮಾಡಿ. ಸಸ್ಪೆನ್ಸ್ ಏನು ಸಸ್ಪೆನ್ಸ್ ಏನು ಇಲ್ವಲ್ಲ?
ಹಾಂ ಸರ್, ಸರ್ ಇಲ್ಲ ಅಂದರೆ ಇಲ್ಲ ಅಂದರೆ ಅವ್ರ ಹೆಸರು ಕೇಳಿದ್ರೆ ಸರ್, ಕ್ಯಾರೆಕ್ಟರ್ ಕೇಳಲಿಲ್ಲ.
ಸಸ್ಪೆನ್ಸ್ ಹೇಳಿ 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 ಹೇಳಿ.
ಹಾಂ, ಅಂದರೆ ಅದೇ ನನ್ನ ಕ್ಯಾರೆಕ್ಟರ್ ಅಲ್ಟಿ ಅಂತ. ಲೈಕ್ ಫಿಲಮ್ ಆಲ್ಮೋಸ್ಟ್ ಒಂದು ಫಿಲಮಲ್ಲಿ ಎಷ್ಟು ಸೀನ್ಸ್ ಅಂದರೆ ಒಂದು 100%ಅಲ್ಲಿ 70% ಕುಡ್ದೇ ಇರ್ತೀನಿ, ಫಿಲಮು ಕುಡ್ಕೊಂಡಿರ್ತೀನಿ.
ಅಂದ್ರೆ ಸಿಂಪಲ್ ಏನಂದ್ರೆ ಅವ್ನ ಕ್ಯಾರೆಕ್ಟರ್ ಏನಂದ್ರೆ ಅವ್ನ್ ಕುಡ್ದಾಗ ಎಲ್ಲರಿಗೂ ಊಟ ಮಾಡಿಸ್ಕೊಂಡ್ ಬರ್ತಾನೆ ಅಷ್ಟೇ.
Very good.
Like ಭಾವ ಬಂದಾಗ ತರ ಕ್ಯಾರೆಕ್ಟರ್.
ಅಷ್ಟೇ ಅಷ್ಟೇ ಸರ್, thank you.
ಅಂದರೆ ಟೈಟ್ ಆಗಿ ಪಲ್ಟಿ ಹೊಡಿತಾ ಇರ್ತೀರಿ ಸಿನಿಮಾದಲ್ಲಿ.
ಅಲ್ಲ ಅಂದರೆ ನಾನು ಟೈಟಾಗಿ ಬೇರೆಯವ್ರ ಪಲ್ಟಿ ಹೊಡೀರೋ ಹೊಡೀರೋ ಅಂತ ಇರ್ತೀನಿ, ಆ ಥರ. ಆ ಥರ.
ನಾನು ಪಲ್ಲವಿ ಪರ್ವ ಅಂತ. ಇಲ್ಲಿ ಬಂದಿರೋ ಎಲ್ರಿಗೂ ತುಂಬ thanks ನಮ್ಗೆ ಸಪೋರ್ಟ್ ಮಾಡೋಕ್ಕೆ, ಸಪೋರ್ಟ್ ಮಾಡ್ತಿರೋದಕ್ಕೆ. ಮೊದಲನೇದಾಗಿ ನಾನು ಮೋಹಿತ್ ಸರ್ ಜೊತೆ ಶಾರ್ಟ್ ಫಿಲ್ಮ್ ಯಾವತ್ತೂ ಮಾಡಿರಲಿಲ್ಲ, ಮಾಡಬೇಕಂತ ತುಂಬ ಆಸೆ ಇತ್ತು. ಬಟ್ ಅವ್ರ ಜೊತೆ ಶಾರ್ಟ್ ಫಿಲ್ಮ್ ಮಾಡೋಕ್ಕಾಗಿಲ್ಲ, ಡೈರೆಕ್ಟಾಗಿ ಸಿನಿಮಾ ಮಾಡಿದ್ದೀನಿ. ಅದಕ್ಕೆ thank you so much sir. ಹಾಗೆ ನಮ್ಮ ಪ್ರೊಡ್ಯೂಸರ್ ಸರ್ಗೆ ನಮ್ಮೆಲ್ಲರನ್ನೂ ನಂಬಿ ಅವರು ಬಜೆಟ್ಗಿಂತ ಜಾಸ್ತಿ ಆದ್ರೂ ಸಪೋರ್ಟ್ ಮಾಡ್ತಾ ಇರೋದಕ್ಕೆ thank you so much sir. Thank you.
Chetan ಅವರು ದಯವಿಟ್ಟು ವೇದಿಕೆಗೆ ಬರ್ತಾ ಬರಬೇಕು ಹಾಗೂ ವಿಶ್ವಾಸ್.
ಯಾಕಂದ್ರೆ ನೀವು ಹೇಳಿದ್ರಿ ನಿಮ್ಗೆ ತುಂಬಾ ಆಫರ್ಸ್ ಬರ್ತಿದೆ ಅಂತ, ಈವನ್ ಪಾಯಲ್ ಅವ್ರಿಗೂ ತುಂಬಾ ಆಫರ್ಸ್ ಬರ್ತಿದೆ ಅಂತ ಅನ್ಸುತ್ತೆ. ಸೊ ಎಲ್ಲರೂ ಮರ್ತ್ ಬಿಡ್ತೀರಾ ಮೋಹಿತ್ ಅವ್ರನ್ನ ಅಂತ.
ಮೇಡಮ್,
ಇವತ್ತು ನೀವೆಲ್ಲ ರೆಕಗ್ನೈಸ್ ಆಗಿರೋದಕ್ಕೆ.
100% ಮೇಡಮ್, ನಾವು ರೆಕಗ್ನೈಸ್ ಆಗೋದಕ್ಕಿಂತ ಹೆಚ್ಚಾಗಿ ಎಷ್ಟೊಂದ್ ಜನ ಯೂಟ್ಯೂಬ್ ಅಲ್ಲಿ ಜೀವನ ಮಾಡ್ಬೋದು ಅಂತ ತೋರ್ಸ್ಕೊಟ್ಟಿದೆ ಅವರು. ನಾವು ಇವತ್ತುವರೆಗೂ ನಾವು ಅಂದ್ರೆ ಏನೋ ಒಂದು ದುಡಿಮೆ ಮಾಡ್ತಾ ಇದೀವಿ ಅಂದ್ರೆ ಯೂಟ್ಯೂಬ್ ಕಾರಣ. ಆ ಯೂಟ್ಯೂಬ್ ದಾರಿ ತೋರ್ಸ್ಕೊಟ್ಟಿದೆ ಅವರು. ಸೊ ನಮಗೆ ಸಿನಿಮಾ ಆಫರ್ಸ್ ಬರಕ್ ಸ್ಟಾರ್ಟ್ ಆಗಿ ಆಲ್ರೆಡಿ 3 years, starting 2 years ಏನ್ ಬರ್ಲಿಲ್ಲ. ಅದಾದ್ಮೇಲೆ 3 ಇಯರ್ಸ್, ಇನ್ನೊಂದು 3 ಇಯರ್ಸ್ ಇಂದ ಬರ್ತಾ ಇದೆ. ಸೊ ಅದಾದ್ರೂ ನಾವು ಇವತ್ತು ಅವ್ರ ಜೊತೆ ಶಾರ್ಟ್ ಫಿಲಮ್ ಮಾಡ್ತಾನೆ ಇದೀವಿ, ಮುಂದೆನೂ ಮಾಡ್ತಾ ಇರ್ತೀವಿ. ಮುಂದೆ ಅವ್ರು ಯಾವತ್ತು ಯಾವ ಕ್ಯಾರೆಕ್ಟರ್ ಹೇಳ್ತಾರೆ, ನಾನು ಇವತ್ತು ಇಲ್ಲಿ ಸ್ಟೇಜ್ ಮೇಲೆ ಹೇಳ್ತಾ ಇದ್ದೀನಿ, ನಾವು ಎಷ್ಟೇ ಎತ್ತರಕ್ಕೆ ಹೋದ್ರು ಅಷ್ಟೇ, ಹೋಗ್ಲಿಲ್ಲ ಅಂದ್ರೂ ಅಷ್ಟೇ, ಅವಾಗ್ಲೂ ಜೊತೆಲಿ ಇದೀವಿ, ಮುಂದೆನೂ ಜೊತೆಲಿ ಇರ್ತೀವಿ, ಯಾವಾಗ್ಲೂ ಜೊತೆಲಿ ಇರ್ತೀವಿ. ನಾವು ಅವ್ರ ಜೊತೆ ಅಲ್ಲ, ಅವರು ನಮ್ ಅಂದ್ರೆ ನಾವು ಅವ್ರ ಜೊತೆ ಇರ್ಬೇಕಾಗಿರೋದು, ಅಂದ್ರೆ ನಮ್ಗೆ ಅನಿವಾರ್ಯ ಇರೋದು, ಅದ್ ನಿಜ ಅಲ್ವಾ? ಒಬ್ಬ ಕಲಾವಿದನಾಗಿ ನಿರ್ದೇಶಕರ ಅವಶ್ಯಕತೆ ನಮ್ಗಿರೋದು, ಅವ್ರಿಗೆ ನಮ್ಮ ಅವಶ್ಯಕತೆ ಇಲ್ಲ. ಯಾಕೆಂದ್ರೆ ನಮ್ಮಂತವ್ರು ಎಷ್ಟೊಂದ್ ಜನ ಕ್ರಿಯೇಟ್ ಮಾಡ್ಬೋದು ಅವರು.
ಈಗಲ್ಲ ಸರ್, ಮುಂದೆ.
ಮುಂದೆನೂ ಅಷ್ಟೇ ಮೇಡಮ್. ಅಂದ್ರೆ ಇವಾಗ್ಲೂ ನಮ್ಗೆ ಆಫರ್ಸ್ಗಳು ಬರ್ತಾ ಇದೆ, ಸಿನಿಮಾ ಮಾಡ್ತಾ ಇದೀವಿ. ಬಟ್ ಇವಾಗ್ಲೂ ನಾವು ಜೊತೆ ಶಾರ್ಟ್ ಫಿಲಮ್ ಮಾಡ್ತಾ ಇದೀವಿ, <laughs> ಎಲ್ಲರೂ ಜೊತೆಗಿದ್ದೀವಿ.
ತುಂಬ ಅದ್ಭುತವಾಗಿ ತುಂಬ ಚೆನ್ನಾಗಿ ಬಂದಿದೆ. ನೀವು ನೋಡದಿದ್ರೆ ನಾನು ನೋಡ್ತೀನಿ ನನ್ನಲ್ಲಿ ಸಿನಿಮಾದಲ್ಲಿ, ಅದನ್ನು ನಾನು ಹೇಳಬಲ್ಲೆ. ಕ್ಯಾರೆಕ್ಟರ್ದೇ ನಾನು ನನ್ನನ್ನು ಏನು ನೋಡಿಲ್ಲ ಇದುವರೆಗೂ, ಅದನ್ನು ನೋಡ್ತೀರಾ. ಈ ಎಲ್ಲರೂ ನೋಡೋರೆ, ನೀವು ಸ್ವಲ್ಪ ನೋಡ್ಬೇಕು, ತೋರಿಸ್ತೀನಿ ಅವತ್ತು. ಹೇಳಿ. ಅದು ಚೆನ್ನಾಗೆ, ತುಂಬ ಅದ್ಭುತವಾಗಿದೆ. ಒಂದು ಆಯುಧ ಇರುತ್ತೆ ಕೈಯಲ್ಲಿ ಯಾವಾಗಲೂ, ಚೆನ್ನಾಗಿರುತ್ತೆ. ಅದು ಸ್ವಲ್ಪ ಸ್ಲೋ ಮೋಷನಲ್ಲಿ ತೋರಿಸ್ತಾರೆ ಅವ್ರು ಬೇರೆ. Thank you, thank you ಎಲ್ರಿಗೂ.
ಏನಾಯ್ತು ಅಂತ ಹೇಳಿಲ್ಲ, ಏನಾಯ್ತು ಕೈಲಿ
ಹಾಂ, ಅಲ್ಲ, ಒಂದು ಆಯುಧ ಇರುತ್ತೆ, ಒಂದು ಕಟ್ ಮಾಡೋದು ಯಾರಿಗೋ ಏನಾದರೂ ಅದೊಂದು ಇರುತ್ತೆ. ತುಂಬ ಅದ್ಭುತವಾಗಿದೆ. ಎರಡು ಆಲ್ರೆಡಿ ಸಾಕು ಬಿಡು ಅಂತಾರೆ. Thank you, ತುಂಬ ಸಪೋರ್ಟ್ ಮಾಡಿ. ತುಂಬ ದಿನ ಆಗಿತ್ತು, ಮತ್ತೆ ಬರ್ತಾನೆ ಇರ್ತೀನಿ. ಬರೋ ಥರ ನೀವು ಮಾಡಿ, ನೀವು ಸಪೋರ್ಟ್ ಮಾಡೋಣ, ನಾವು ಮತ್ತೆ ಬರ್ತೀವಿ. Thank you, ಧನ್ಯವಾದಗಳು.
ನೋಡ್ಕೊಂಡಿದ್ದೀವಿ.
ಮಾತಾಡಿ.
ಮಾಧ್ಯಮ ಮಿತ್ರರಿಗೆ ತುಂಬ ಹೃದಯದ ಧನ್ಯವಾದಗಳು. ಈ ಸಿನಿಮಾದಲ್ಲಿ ನನ್ನ ಪಾತ್ರದ ಹೆಸರು ಪೊಟೆಟೊ ಕೊಚ್ಚಿ ಅಂತ. ಒಂದು ಇಲ್ಲ ಸರ್, ನಿಮ್ಮ ಪಾತ್ರ ಏನು ಕೇಳೇ ಕೇಳ್ತಾರೆ, ಅದಕ್ಕೋಸ್ಕರ ಇಂಟ್ರೊಡ್ಯೂಸ್ ಮಾಡ್ಕೊಳ್ಳೋಣ ಅಂತ.
ಹೆಸರು ಅಷ್ಟು ಚೆನ್ನಾಗಿದೆ ಎಲ್ಲ.
ಒಂದು ಹೇಳ್ಬೋದಾ ಸರ್? ಒಂದು ರೀಲ್ ಸ್ಟಾರ್. ಸೊ ಒಂದು ಪುಟ್ಟ ಪಾತ್ರ, ಬಟ್ ತುಂಬಾ ಅಂದ್ರೆ ಒಂದು ಕಾರ್ಯಕ್ರಮದಲ್ಲಿ ಬಿಗಿನಿಂಗ್ ಅಲ್ಲಿ ಹೆಂಗೆ ಪಟಾಕಿ ಪಟಾಕಿ ಹೊಡೆಯುತ್ತೋ ಆ ತರ ಮಧ್ಯದಲ್ಲಿ ಬಂದ್ಬಿಟ್ಟು ಪಟಾಕಿ ಸಿಡ್ಸ್ ಹೋಗುವಂತ ಪಾತ್ರ. ಯಾಕಂದ್ರೆ ತುಂಬಾ ತುಂಬಾ ಕಾಮಿಡಿ ಇರುವಂತ ಪಾತ್ರ. ಆ ಪಾತ್ರವನ್ನ ಸೃಷ್ಟಿ ಮಾಡಿ ಆ ಪಾತ್ರವನ್ನ ನನಗೆ ಕೊಟ್ಟಂತ ನಿರ್ದೇಶಕರಿಗೆ ತುಂಬಾ thanks. ಮತ್ತೆ ಎಷ್ಟೋ ತಂಡಗಳು ಸಿನಿಮಾ ಮಾಡಬೇಕು ಅಂತ ಚಿತ್ರರಂಗಕ್ಕೆ ಬರುತ್ತೆ, ಎಷ್ಟೋ ತಂಡಗಳು ಬಂದಿದೆ, ನಿರ್ಮಾಪಕರು ಸಿಗದೆ ಚಿತ್ರರಂಗದಿಂದ ಹೋಗ್ಬಿಟ್ಟಿದೆ, ಇಲ್ಲ ಅವಕಾಶಗಳು ಸಿಗಲ್ಲ, ಇಲ್ಲಿ ಲೈಫ್ ಆಗಲ್ಲ ಅಂತ. ಬಟ್ ನಮ್ಮಂತ ಒಂದಷ್ಟು ಪ್ರತಿಭೆಗಳನ್ನ ಗುರುತಿಸಿ ನಮಗೆ ಅಷ್ಟು ದುಡ್ಡನ್ನ 2 ಕೋಟಿ 2.5 ಕೋಟಿ ಅಂತ ತಮಾಷೆಯಲ್ಲಿ ಯಾರು ಸಹ 1 ರೂಪಾಯಿ ಕೊಡಲ್ಲ. 100 ರೂಪಾಯಿ ಸಂಜೆ ಮೇಲೆ 7 ಗಂಟೆ ಮೇಲೆ ನೀವು 100 ರೂಪಾಯಿ ಕೇಳಿದ್ರು ಯಾರು ಕೊಡಲ್ಲ. ಅಂತ ಸಂದರ್ಭದಲ್ಲಿ ನಿರ್ಮಾಪಕರಾದ ಲೋಕೇಶ್ ಸರ್, ವಿಜಯ್ ಕುಮಾರ್ ಸರ್ ಮತ್ತೆ ನಮ್ಮ ಕಿರಣ್ ಸರ್ ನಮ್ಮ ಮೇಲೆ ಅಷ್ಟೆಲ್ಲ ಬಂಡವಾಳ ಹೂಡಿದ್ದಾರೆ. ಅವ್ರಿಗೆ ಸಿನಿಮಾ ಮಾಡ್ಬೇಕಂತ ಯಾವುದೇ ಇಂಟ್ರೆಸ್ಟ್ ಮತ್ತೆ ಉದ್ದೇಶ ಇರಲಿಲ್ಲ. ಬಟ್ ಈ ಪ್ರತಿಭೆಗಳು ಹೀಗೆ ಕಳೆದೋಗ್ಬಾರ್ದು, ಇವರು ಬೆಳ್ಳಿ ತೆರೆ ಮೇಲೆ ದೊಡ್ಡ ಪರದೆ ಮೇಲೆ ಕಾಣಿಸ್ಬೇಕು ಅನ್ನೋ ಒಂದೊಳ್ಳೆ ಮನಸ್ಸಿಂದ ಉದ್ದೇಶದಿಂದ ಅವರು ಅಷ್ಟೊಂದು ಬಂಡವಾಳನ ಹೂಡಿದ್ದಾರೆ. ಖಂಡಿತವಾಗ್ಲೂ ಅವರನ್ನ ನಾವು ಸ್ಮರಿಸ್ಬೇಕು. ಮತ್ತೆ ನಾವು ಕಲಾವಿದರು ಒಂದು ತೆರೆ ಮೇಲೆ ಬರ್ಲಿಕ್ಕೆ ಕಾರಣವಾಗಿದ್ದು ನಮ್ಮ ನಿರ್ದೇಶಕರು. ಎಷ್ಟೋ ಜನ ನಾವು ಈಗ ಸಿನಿಮಾ ಮಾಡೋ ತರ ಆಗಿದೆ ನಮ್ಮ ನಿರ್ದೇಶಕರಿಂದ. ಮತ್ತೆ ಅದನ್ನ ನೋಡಿ ಎಷ್ಟೋ ಜನ ಶಾರ್ಟ್ ಫಿಲಮ್ ಸಹ ಒಂದು ಲೈಫ್ ಇದೆ ಅಂತ ಒಂದು ವೀಕ್ಷಕರನ್ನ ಸೃಷ್ಟಿ ಮಾಡಿದ್ದು ಜಯರಾಮ್ ಸರ್. ಈಗ ಎಷ್ಟೋ ಶಾರ್ಟ್ ಫಿಲಮ್ಸ್ ಮಿಲಿಯನ್ ಗಟ್ಲೆ ಹೋಗ್ತಾ ಇದೆ. ಮತ್ತೆ ಅಷ್ಟು ಕಲಾವಿದರು ಸಹ ಸಿನಿಮಾಗಳಲ್ಲಿ ಅವಕಾಶನ ಗಿಟ್ಸ್ಕೊತಾ ಇದ್ದಾರೆ. ಒಂದಷ್ಟು ಕಾಮಿಡಿ ಕಲಾವಿದರು ಒಂದಷ್ಟು ಸಿನಿಮಾಗಳಲ್ಲಿ ನಟಿಸ್ತಾ ಇದ್ದಾರೆ, ನಾನು ಸಹ ಒಬ್ಬ. ಸೊ ಸಿನಿಮಾ ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ, ಖಂಡಿತ ಎಲ್ಲರಿಗೂ ನಗಿಸುತ್ತೆ, ಇಷ್ಟ ಆಗುತ್ತೆ. Thank you so much. ಮತ್ತೆ ಬಂದಂತ ಮಾಧ್ಯಮ ಮಿತ್ರರಿಗೆ once again thank you, thank you so much.